Akashvani ಆರೋಗ್ಯಾಮೃತ ಸರಣಿ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ.
ಇದು ನನ್ನ ಮಗನ ಧ್ವನಿ. ಯಾವಾಗ ಅಂದ್ರೆ ಅವನ ಹೊಟ್ಟೆ ತುಂಬಿದಾಗ. ಇದು ನನ್ನ ಮಗ ಆಟ ಆಡ್ಬೇಕಾದಾಗಿನ ಧ್ವನಿ. ಇದು ನನ್ನ ಮಗನ ಧ್ವನಿ. ಯಾವಾಗ ಅಂದ್ರೆ ಅವನ ಉಸಿರಾಟದಲ್ಲಿ ತೊಂದರೆ ಆದಾಗ. ಕೆಮ್ಮು, ನೆಗಡಿ, ತೀವ್ರ ಜ್ವರ, ಪಕ್ಕೆ ಸೆಳೆತ ಅಥವಾ ವೇಗವಾಗಿ ಉಸಿರಾಡ್ತಾ ಇದ್ರೆ ಇವು pneumonia ಲಕ್ಷಣ ಇರಬಹುದು. ಇದಕ್ಕೆ ಮನೆ ಔಷಧ ಅಲ್ವೇ ಅಲ್ಲ, ಹತ್ತಿರದ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನ ಸಂಪರ್ಕಿಸಬೇಕು.
ಪ್ರಕಟಣೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ.
ಕೇಳಿ ಪ್ರಾಯೋಜಿತ ಸರಣಿ ಆರೋಗ್ಯಾಮೃತ.
ಶ್ರೋತೃಗಳೇ ನಮಸ್ಕಾರ. ಆರೋಗ್ಯಾಮೃತ ಸರಣಿ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ಜೊತೆ ಇದ್ದಾರೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಮಕ್ಕಳ ಆರೋಗ್ಯ ವಿಭಾಗದ ಉಪನಿರ್ದೇಶಕರಾದ ಡಾಕ್ಟರ್ ಬಸವರಾಜ್ ಬಿ ದಾಬಾಡಿಯವರು. ಡಾಕ್ಟರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಜೊತೆಗೆ ಮಕ್ಕಳ ಆರೋಗ್ಯ ವಿಭಾಗದ ಸಮಾಲೋಚಕರಾದ ಡಾಕ್ಟರ್ ವನಿತಾ ಬಿ ಅವರು ಸಹ ನಮ್ಮ ಜೊತೆ ಇದ್ದಾರೆ. ಡಾಕ್ಟರ್ ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
ಧನ್ಯವಾದಗಳು.
ಡಾಕ್ಟ್ರೆ, ಈಗ ಎಲ್ಲ ಕಡೆ ಥಂಡಿ, ಚಳಿಗಾಲ, ಗಂಟಲಲ್ಲಿ ಕಿರಿಕಿರಿ ಎಲ್ಲ ಕಡೆ ಇದು ಸಾಮಾನ್ಯವಾಗಿ ನಾವು ನೋಡ್ತಾ ಇದ್ದೀವಿ. ದೊಡ್ಡೋರ್ಗೆ ಬಂದ್ರೆ ಅದನ್ನ ಬಿಸಿನೀರು ಕುಡ್ದು ಕಷಾಯ ತಗೊಂಡು ಹೇಗೋ ಸರಿ ಮಾಡ್ಕೊಂಡ್ಬಿಡ್ತಾರೆ. ಆದ್ರೆ ಸಣ್ಣ ಮಕ್ಕಳಿಗೆ ಈ ನೆಗಡಿ ಬಂದ್ರೆ ಆ ತಾಯಂದ್ರ ಪೇಚಾಟ ನೋಡಕ್ಕಾಗೋದಿಲ್ಲ. ಮಕ್ಕಳಿಗೆ ಏನ್ ಔಷಧಿ ಕೊಡಬೇಕು, ಯಾವ ಆಹಾರ ಕೊಡಬೇಕು ಗೊತ್ತಾಗೋದಿಲ್ಲ, ಬಹಳ ಒದ್ದಾಡ್ತಾರೆ ತಾಯಂದ್ರು. ನೀವು ವೈದ್ಯರಾಗಿ ಹೇಳಿ, ಮಕ್ಕಳಲ್ಲಿ ಯಾವ ರೀತಿಯ ಉಸಿರಾಟದ ತೊಂದರೆಗಳನ್ನ ಗಮನಿಸಬಹುದು ಅಂತ?
ಮಗು ಜನನ ಆದ್ಮೇಲೆ ಪ್ರಾರಂಭವಾಗತಕ್ಕಂಥ ಈ ಉಸಿರಾಟ ಕೊನೆಯವರೆಗೆ, ಅಂತಿಮ ಉಸಿರಿನವರೆಗೆ ಶ್ವಾಸಕೋಶ ಇದ್ದದ್ದು ಹಲವಾರು ಬ್ಯಾಕ್ಟೀರಿಯಾಗಳಿಗೆ, ವೈರಸ್ಗಳಿಗೆ, ಫಂಗೈಗಳಿಗೆ, ಸೂಕ್ಷ್ಮಾತಿ ಸೂಕ್ಷ್ಮ ಜೀವಕೋಶಗಳಿಗೆ ಎಕ್ಸ್ಪೋಸ್ ಆಗ್ತಾನೆ ಇರ್ತದೆ. ಈ ಪ್ರಥಮ ಉಸಿರಿನಿಂದ ಪ್ರಾರಂಭವಾದಂತಹ ಈ ಹೋರಾಟ ಶರೀರ ನಡೆಸ್ಕೊಂಡು ಬರ್ತಾ ಇರ್ತದೆ. ದಿನಗಳದಂತೆ ಅಂದ್ರೆ ಬಾಲ್ಯಾವಸ್ಥೆಯ ನಂತರದಲ್ಲಿ ತಾವು ಹೇಳಿದಾಗೆ ಪ್ರಬುದ್ಧರು ಸ್ವಲ್ಪ ಶಕ್ತಿಯುತವಾಗಿರ್ತಾರೆ, ಶರೀರ ಸದೃಢವಾಗಿರ್ತದೆ. ಮಕ್ಕಳಲ್ಲಿ ಈ ಹಲವಾರು ಸಮಸ್ಯೆಗಳು ಕಂಡು ಬರ್ತವೆ. ಸೊ ಹೀಗಾಗಿ ಪ್ರಥಮ ಹಂತದಲ್ಲಿ ಮಗುವಿನ ಆರೈಕೆಯನ್ನು ಮಾಡಬೇಕಾದಾಗ ಮೂರ್ನಾಲ್ಕು ಕಾರಣಗಳಿಂದ ಹೆಚ್ಚು ಕಾಳಜಿಯನ್ನು ವಹಿಸಬೇಕಾಗ್ತದೆ. ಒಂದು, ಮಗು ಅಷ್ಟೊಂದು ಶಕ್ತಿಯುತವಾಗಿರುವುದಿಲ್ಲ ಅಂತಕ್ಕಂಥದ್ದು. ಎರಡನೇದು, ಮಗು ಆ ವಯಸ್ಸಿನಲ್ಲಿ ಆ ವೈರಸ್ಗಳಿಗೆ, ಬ್ಯಾಕ್ಟೀರಿಯಾಗಳಿಗೆ ಮೊದಲೇ ಎಕ್ಸ್ಪೋಸ್ ಆಗಿರೋದಿಲ್ಲ. ಸೊ ಆ ಕಾರಣಕ್ಕಾಗಿ ಮಕ್ಕಳಿಗೆ ಉಸಿರಾಟದ ತೊಂದರೆಗಳು ಸರ್ವೇ ಸಾಮಾನ್ಯ.
ಅಂದ್ರೆ ರೋಗ ನಿರೋಧಕ ಶಕ್ತಿ ಕೂಡ ಬಹಳ ಕಡಿಮೆ ಇರುತ್ತೆ ಮಕ್ಕಳ ದೇಹದಲ್ಲಿ.
ಇದು ಎಕ್ಸ್ಪೋಸ್ ಆಗೋಕ್ಕಿಂತ ಮುಂಚೆ. ಅದರ್ವೈಸ್ ರೋಗ ನಿರೋಧಕ ಶಕ್ತಿ ಇರ್ತದೆ ಮಕ್ಕಳಲ್ಲಿ, ಬಟ್ ಆದ್ರೆ ಈ ಪ್ರತಿರೋಧಕ ಶಕ್ತಿ ಬೆಳಿಬೇಕು ಅಂತಂದ್ರೆ ಮೊದಲು ಆ ವೈರಸ್ಗೆ ಅಥವಾ ಆ ಬ್ಯಾಕ್ಟೀರಿಯಾಗೆ ಮಗು ಎಕ್ಸ್ಪೋಸ್ ಆಗಬೇಕು, ಅದ್ರ ಜೊತೆ ಹೋರಾಟ ಮಾಡಿ ಗೆಲ್ಬೇಕು ಆ ಶರೀರ. ತದನಂತರದಲ್ಲಿ ಮಕ್ಕಳಲ್ಲಿ ಆ ಪ್ರತಿರೋಧಕ ಶಕ್ತಿ ಬಂದಿರ್ತದೆ.
ಸೊ ಆ ಕಾರಣಕ್ಕಾಗಿ ಮೊದಲ ಹಂತದಲ್ಲಿ ಮಗು ಎಕ್ಸ್ಪೋಸ್ ಆದಾಗ ಸರ್ವೇ ಸಾಮಾನ್ಯವಾಗಿ ಮಕ್ಕಳಲ್ಲಿ ಈ ತೊಂದರೆಗಳು ಬರ್ತಾ ಇರ್ತವೆ. ಜೊತೆಗೆ ಮಕ್ಕಳು ಹಿರಿಯರಿಗಿಂತ ಸರ್ವೇ ಸಾಮಾನ್ಯವಾಗಿ ಒಳಾಂಗಣ ಆಗಿರ್ಬೋದು ಅಥವಾ ಹೊರಾಂಗಣದಲ್ಲಿ ಆಗಿರ್ಬೋದು ಸಹಿತ ಇತರೆ ಮಕ್ಕಳೊಂದಿಗೆ ಅವರು ಆಟ ಆಡ್ತಾ ಇರ್ತಾರೆ.
ಹ್ಮ್
ಅದು ಮಕ್ಕಳ ಹೈಜೀನ್ ಆಗಿರ್ಬೋದು ಅಥವಾ ಇತರೆ ಮಕ್ಕಳಿಗಿರ್ತಕ್ಕಂಥ ಸೋಂಕಾಗಿರ್ಬೋದು, ಅವರಿಗೆ ಹೆಚ್ಚಾಗಿ ತಲುಪ್ತದೆ. ಸೊ ಆ ಕಾರಣಕ್ಕಾಗಿ ಸಾಮಾನ್ಯವಾಗಿ ಮಕ್ಕಳಲ್ಲಿ ಈ ಉಸಿರಾಟದ ತೊಂದರೆಗಳು ಹೆಚ್ಚಾಗಿ ಕಂಡುಬರ್ತವೆ. ಸಾಮಾನ್ಯವಾದಂಥ ಉಸಿರಾಟದ ತೊಂದರೆಗಳು ಮಕ್ಕಳಿಗೆ ಸ್ವಲ್ಪ ಸ್ವಲ್ಪ ತೊಂದರೆಗಳನ್ನ ಮಾಡಿಬಿಟ್ಟು ತಂತಾನೆ ಸರಿ ಹೋಗ್ಬಿಡ್ತವೆ. ಕೆಲವೇ ಕೆಲವು ಸಂದರ್ಭಗಳಲ್ಲಿ ಆ ಮಕ್ಕಳಿಗೆ ಇದು ಹೆಚ್ಚು ಬಾಧಿತವಾಗಿ ತೊಂದರೆಗಳಾಗ್ತಕ್ಕಂಥ ಸಾಧ್ಯತೆ ಇರ್ತದೆ. ಒಟ್ಟಾರೆ ಹೇಳಬೇಕು ಅಂತಂದ್ರೆ ಇಡೀ ವಯಸ್ಸಿನಲ್ಲಿ ಮಕ್ಕಳಿಗೆ ಶ್ವಾಸಕೋಶದ ತೊಂದರೆಗಳು ಸ್ವಲ್ಪ ಜಾಸ್ತಿನೇ ಇರ್ತವೆ.
ಹಾಗಾಗಿ ತಾಯಂದ್ರು ಮಕ್ಕಳಿಗೆ ಒಂದು ಸ್ವಲ್ಪ ನೆಗಡಿ ಬಂತು ಅಂತಂದ್ರೆ ಬಹಳ ಗಾಬರಿ ಆಗ್ಬಿಡ್ತಾರೆ. ಮಕ್ಕಳಿಗೆ ನೆಗಡಿ ಬಂದಾಗ ಯಾವ ರೀತಿ ಅವರನ್ನ ನೋಡ್ಕೊಳ್ಬೇಕು? ಡಾಕ್ಟರ್ ವನಿತಾ ಅವರೇ ಹೇಳಿ.
ಸಾಮಾನ್ಯವಾಗಿ ಮಕ್ಕಳಿಗೆ ನೆಗಡಿ ಬಂದಾಗ ಮಕ್ಕಳನ್ನ ಬೆಚ್ಚಗಿಡಬೇಕು. ಮಕ್ಕಳನ್ನ ಕೈ ಕಾಲುಗಳನ್ನ ಕವರ್ ಮಾಡಿ ಬೆಚ್ಚಗಿಡಬೇಕು ಫಸ್ಟ್, ಅದನ್ನ ಮಾಡಬೇಕು. ಜೊತೆಗೆ ಮಕ್ಕಳಿಗೆ ನಾವು ಆರು ತಿಂಗಳವರೆಗೂ ಎದೆ ಹಾಲೇ ಕೊಡಬೇಕು ಅಂತ ಹೇಳ್ತೀವಿ.
ಹ್ಮ್
ಆ ಎದೆ ಹಾಲಿನಲ್ಲಿ ರೋಗ ನಿರೋಧಕ ಶಕ್ತಿ ತುಂಬ ಇರುತ್ತೆ. ಅದ್ರ ಜೊತೆಗೆ ನಾವು ಏನು ಆಹಾರ ಕೊಡ್ತೀವಲ್ವಾ, ಕಾಂಪ್ಲಿಮೆಂಟ್ರಿ ಆಹಾರ ಆರು ತಿಂಗಳ ನಂತರ ಅದು ಕೂಡ ಸರಿಯಾಗಿ ಕೊಡ್ತಾ ಬಂದ್ರೆ ಮಕ್ಕಳಿಗೆ ಈ ಉಸಿರಾಟದ ತೊಂದರೆಗಳನ್ನ ಸ್ವಲ್ಪ ಕಡಿಮೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ.
ಈ ನೆಗಡಿ ಕೆಮ್ಮು ಮಕ್ಕಳಲ್ಲಿ ವಿಪರೀತ ಆದರೆ ಅದು pneumonia ಗೆ ತಿರುಗಬಹುದು ಅನ್ನುವ ಮಾತನ್ನ ಕೇಳಿದ್ದೇವೆ. ಡಾಕ್ಟರ್ ಬಸವರಾಜ್ ದಾಬಡೆ ಅವರೇ, ತಾವು ಉಪನಿರ್ದೇಶಕರು, ಈ ಬಗ್ಗೆ ಒಂದು ಸ್ವಲ್ಪ ನಮ್ಮ ಕೇಳುಗರಿಗೆ ಹೇಳಿ, pneumonia ಯಾತಕ್ಕೆ ಬರುತ್ತೆ ಮಕ್ಕಳಿಗೆ?
ಕೊರೋನಾ ನಂತರದಲ್ಲಿ ಸರ್ವೇ ಸಾಮಾನ್ಯ ಜನಸಾಮಾನ್ಯರಿಗೆ ಉಸಿರಾಟದಿಂದ ಆಗತಕ್ಕಂಥ ತೊಂದರೆಗಳ ಬಗ್ಗೆ ಅಪಾರವಾದಂತಹ ಒಂದು ಜ್ಞಾನ ಲಭ್ಯವಾಗಿದೆ. ತದನಂತರದಲ್ಲಿ ಅದು ಕೂಡ ಒಂದು ವೈರಸ್ ಅಂತ ಗೊತ್ತಾಯಿತು. ಅದಕ್ಕಿಂತ ಮುಂಚೆನೂ ಸಹಿತ ಹಲವಾರು ವೈರಸ್ಗಳು ಮಕ್ಕಳಿಗೆ ಶ್ವಾಸಕೋಶ ತೊಂದರೆಗಳನ್ನ ಮಾಡ್ತಕ್ಕಂಥದ್ದು ಗೊತ್ತಾಗಿರ್ತಕ್ಕಂಥ ವಿಚಾರ. ಈ ವೈರಸ್ಗಳಾಗಿರ್ಬೋದು ಅಥವಾ ಬ್ಯಾಕ್ಟೀರಿಯಾಗಳಾಗಿರ್ಬೋದು ಶ್ವಾಸಕೋಶ ತಲುಪಿ ಆದಮೇಲೆ ಆ ಶರೀರ ಮತ್ತು ಆ ಸೂಕ್ಷ್ಮಾಣುಜೀವಿಯ ಮಧ್ಯೆ ಇರತಕ್ಕಂಥ ಹೋರಾಟದಲ್ಲಿ ಮಗುವಿನ ಪ್ರತಿರೋಧಕ ಶಕ್ತಿ ಏನಾದರೂ ಕಡಿಮೆ ಇದ್ದಿದ್ರೆ, ಮಗುವಿನ ಶಕ್ತಿ ಕಡಿಮೆ ಆದರೆ ಅಥವಾ ವೈರಸ್ ಶಕ್ತಿ ಜಾಸ್ತಿ ಆದರೆ ಅಲ್ಲಿ ಶ್ವಾಸಕೋಶದ ಬಾಧತೆಗಳು ಶುರುವಾಗ್ತವೆ.
ಜಾಸ್ತಿ ಆದರೆ
ಇದು ಪ್ರಥಮ ಹಂತದಲ್ಲಿ ಸಣ್ಣ ಪ್ರಮಾಣದಲ್ಲಿ ಇರಬೇಕಾದಂತಹ ಒಂದು ತೊಂದರೆ ಮುಂದುವರೆದ್ರೆ ಅಥವಾ ವೈರಾಣುವಿನ ಶಕ್ತಿನೇ ಜಾಸ್ತಿ ಆಗ್ಬಿಟ್ರೆ ಶರೀರದಲ್ಲಿ ಅದನ್ನ ತಡ್ಕೊಳ್ತಕ್ಕಂಥ ಶಕ್ತಿ ಇರೋದಿಲ್ಲ. ಶ್ವಾಸಕೋಶ ಪ್ರಮುಖವಾಗಿ ವಾತಾವರಣದಲ್ಲಿರತಕ್ಕಂಥ ಆಮ್ಲಜನಕವನ್ನ ರಕ್ತದೊಂದಿಗೆ ಸೇರಿಸ್ತಕ್ಕಂತಹ ಕೆಲಸವನ್ನ ಮಾಡ್ತಕ್ಕಂಥ ಒಂದೇ ಒಂದು ಅಂಗ.
ಹ್ಮ್
ಶರೀರದಲ್ಲಿ ಮತ್ತೊಂದು ಬೇರೆ ಅಂಗ ಇಲ್ಲ ಅದಕ್ಕೆ. ಆ ಅಂಗದಲ್ಲಿ ಪ್ರಮುಖವಾಗಿ ಏರ್ ಎಕ್ಸ್ಚೇಂಜ್ ಆಗ್ತದೆ. ಆಕ್ಸಿಜನ್ ರಕ್ತದ ಒಳಗಡೆ ಹೋಗೋದು, ಕಾರ್ಬನ್ ಡೈಆಕ್ಸೈಡ್ ಹೊರಗಡೆ ಬರ್ತಕ್ಕಂಥ ಈ ಪ್ರಕ್ರಿಯೆಗೆ ತೊಂದರೆ ಆಗೋ ರೀತಿಯಷ್ಟು ಪ್ರಮಾಣದಲ್ಲಿ ಅಲ್ಲಿ ಶ್ವಾಸಕೋಶದಲ್ಲಿ ತೊಂದರೆ ಆದ್ರೆ ಆವಾಗ ಮಗುವಿಗೆ ಲಕ್ಷಣಗಳು ತುಂಬಾ ಜೋರಾಗಿ ಶುರುವಾಗ್ತವೆ. ಸೊ ಇದೇ ತೊಂದರೆ ಕಂಟಿನ್ಯೂ ಆಗ್ಬಿಟ್ರೆ ಏರ್ ಎಕ್ಸ್ಚೇಂಜ್ಗೆ ಸ್ಪೇಸೇ ಇರೋದಿಲ್ಲ. ಅಂತ ಒಂದು ಪರಿಸ್ಥಿತಿಯನ್ನ, ಆ ಒಂದು ಅಂತಿಮ ಹಂತವನ್ನ ನಾವು pneumonia ಅಂತ ಹೇಳ್ತೀವಿ. ಸೊ pneumonia ಬರೋದಕ್ಕೆ ಒಂದೇ ವೈರಸ್ ಕಾರಣ, ಒಂದೇ ಬ್ಯಾಕ್ಟೀರಿಯಾ ಕಾರಣ ಅಂತಕ್ಕಂಥದ್ದಲ್ಲ, ಹಲವಾರು ವೈರಸ್ಗಳಿಂದ pneumonia ಬರ್ಬೋದು.
ಅಂದರೆ ಬ್ಯಾಕ್ಟೀರಿಯಾಯಿಂದನೂ ಬರುವ ಸಾಧ್ಯತೆ ಇದೆ, ವೈರಸ್ಸಿಂದನೂ ಬರುವ ಸಾಧ್ಯತೆ ಇದೆ pneumonia ಅನ್ನೋದು.
ಹೌದು, ವೈರಸ್ಗಳಿಂದ ಬರ್ತಕ್ಕಂಥ ಉಸಿರಾಟದ ತೊಂದರೆಗಳಿದಾವೆ. ಶ್ವಾಸಕೋಶದ ಸೋಂಕು ಅಂತ ಹೇಳ್ತೀವಿ. ಮೊದಲ ಹಂತವನ್ನು ನಾವು ಸೋಂಕು ಅಂತ ಹೇಳ್ತೀವಿ.
ಹಾಂ
ಅದರದೇ ಗಂಭೀರತೆಯನ್ನು ಪಡ್ಕೊಂಡಾಗ ಅಂತಿಮ ಹಂತವನ್ನು ನಾವು pneumonia ಅಂತ ಹೇಳ್ತೀವಿ. ಆಯಾ ವೈರಸ್ ಇಂದ ಬರ್ತಕ್ಕಂಥ pneumonia ಗಳನ್ನ ಆ ವೈರಸ್ ಜೊತೆಗೆ ಹೇಳ್ಬಿಟ್ಟು pneumonia ಅಂತ ಹೇಳ್ತೀವಿ. ಬಟ್ ಸರ್ವೇ ಸಾಮಾನ್ಯವಾಗಿ pneumonia ಸ್ಟೇಜ್ ಅನ್ನ ತಲುಪಲ್ಲ. ಬಟ್ ಯಾವ ಮಗುವಿಗೆ ಆಲ್ರೆಡಿ ಪ್ರತಿರೋಧಕ ಶಕ್ತಿ ಕಡಿಮೆ ಇರ್ತದೆ, ಯಾವುದೇ ಕಾರಣಕ್ಕೆ ಇರಬಹುದು, ಪ್ರಥಮ ಹಂತದಲ್ಲಿ ನಾವು ಅದನ್ನ ಗುರುತಿಸಿ ಚಿಕಿತ್ಸೆ ಪಡೆಯದೇ ಹೋದಾಗ ಮಗು ಅಂತಿಮ pneumonia ಹಂತವನ್ನು ತಲುಪತಕ್ಕಂಥ ಸಾಧ್ಯತೆ ಇರ್ತದೆ. ಇವತ್ತು pneumonia ಗೂ ಸಹಿತ ಚಿಕಿತ್ಸೆ ಇದೆ, ಬಟ್ ಉದ್ದೇಶ ಆ ಹಂತ ತಲುಪಬಾರದು, ಮೊದಲೇ ಹಂತದಲ್ಲಿ ನಾವು ಚಿಕಿತ್ಸೆ ಪಡಿಬೇಕು ಅಂತಕ್ಕಂಥದ್ದು.
ಹಾಗಾದ್ರೆ ಆರಂಭದ ಹಂತದಲ್ಲಿ ತನ್ನ ಮಗುವಿಗೆ pneumonia ಬರುವ ಸಾಧ್ಯತೆ ಇದೆ ಅಂತ ತಾಯಿಯಾದವಳು ಗುರುತಿಸಬಹುದಾ?
ಗುರುತಿಸಬಹುದು. ಆರಂಭದ ಹಂತದಲ್ಲೇ.
ಹಾಗಾದ್ರೆ ಲಕ್ಷಣಗಳು ಏನೇನಿರುತ್ತೆ?
ಆರಂಭದ ಹಂತದಲ್ಲಿ ಮಗುಗೆ ಜ್ವರ ಬರುತ್ತೆ, ಚಿಕ್ಕ ಮಕ್ಕಳಿಗೆ ಕೆಮ್ಮಲಿಕ್ಕೆ ಸಾಧ್ಯ ಆಗಲ್ಲ, ಸ್ವಲ್ಪ ಉಸಿರಾಟದಲ್ಲಿ ತೊಂದರೆ ಕಾಣಿಸುತ್ತೆ, ಉಸಿರಾಟದ ವೇಗ ಜಾಸ್ತಿ ಆಗುತ್ತೆ. ಆದ್ರೆ ಆ ವೇಗ ಹೆಚ್ಚ ಹೇರುಪೇರು ಆಗಿರೋದು ತಾಯಿ ಗುರುತಿಸಬಹುದು. pneumonia ಹಂತ ತಲುಪಿದ್ದಾರೆ ಅಂದ್ರೆ ಮಗು ಪಕ್ಕೆ ಸೆಳೆತ ಆಗುತ್ತೆ, ಅಲ್ಲಿ ಒಂದು ಗ್ಯಾಪ್ ತರ ಕಾಣಿಸುತ್ತೆ ನಿಮಗೆ, ತಗ್ಗು ತರ, ಅದನ್ನ ತಾಯಿ ಬೇಗ ನೋಟಿಸ್ ಮಾಡ್ಬೋದು. ಬಟ್ ಇದಕ್ ಹೋಗೋ ಮುಂಚೆನೆ ಜ್ವರ, ಒಂದು ಕೆಮ್ಮಲಿಕ್ಕೆ ಸಾಧ್ಯವಾದ್ರೆ ಅಥವಾ ಕಫ ಅದೆಲ್ಲಾನು ಕಂಡು ಬರುತ್ತೆ ಮಕ್ಕಳಲ್ಲಿ.
ಇಂತಹ ಮಗುವಿಗೆ ಚಿಕಿತ್ಸೆ ಕೊಟ್ರೆ ಇದು ಸಂಪೂರ್ಣವಾಗಿ ಗುಣವಾಗುತ್ತಾ ಡಾಕ್ಟ್ರೇ?
ಗುಣವಾಗ್ತದೆ. ತಾಯಿ ಯಾವುದೇ ರೀತಿಯಾದಂತಹ ತರಬೇತಿಯನ್ನು ಪಡೆಯದೆ ಹೋದರೂ ಸಹಿತ ಮಗುವಿನ ಆರೋಗ್ಯದ ವ್ಯವಸ್ಥೆಯಲ್ಲಿ ಆಗ್ತಕ್ಕಂಥ ಬದಲಾವಣೆಗಳನ್ನು ಗುರುತಿಸ್ತಕ್ಕಂಥ ಶಕ್ತಿ ಇರ್ತದೆ. ಅದಕ್ಕೆ ಯಾವ ತರಬೇತಿ ಬೇಕಾಗಿಲ್ಲ. ಮಗು ಉಸಿರು ತೆಗೆದುಕೊಳ್ಳೋದಕ್ಕೆ ಕಷ್ಟಪಡ್ತಾ ಇರ್ತಕ್ಕಂಥ ಸಂದರ್ಭವನ್ನು ತಾಯಿ ಮೊದಲ ಹಂತದಲ್ಲೇ ಗುರುತಿಸ್ತಾಳೆ.
ಬಹುಶಃ ಈ pneumonia ಬಂದಂತಹ ಮಕ್ಕಳಲ್ಲಿ ಹಾಲು ಕುಡಿಯೋದು ಅಥವಾ ಆಹಾರವನ್ನು ಒಳಗೆ ತೆಗೆದುಕೊಳ್ಳೋದು ಕೂಡ ಕಷ್ಟ ಆಗ್ಬೋದು ಅನ್ಸುತ್ತೆ.
ಹೌದು, ಯಾವಾಗ ತೊಂದರೆಗಳು ಜಾಸ್ತಿ ಆಗ್ತವೆ, ಮಗು ಕೊನೆ ಕೊನೆ ಹಂತದಲ್ಲಿ ಉಸಿರಾಟ ಮಾಡತಕ್ಕಂತ ಒಂದು ಪ್ರಕ್ರಿಯೆಯಲ್ಲೇ ಮಗು ತನ್ನ ಶಕ್ತಿನ ಕಳ್ಕೊಂಡ್ಬಿಡ್ತದೆ. ಊಟನ ತೆಗೆದುಕೊಳ್ಳೋಕ್ಕೂ ಆಗೋದಿಲ್ಲ, ಕೆಲವೊಂದು ಸಾರಿಗೆ ಮಗುವಿಗೆ ಕನ್ವಲ್ಷನ್ಸ್ ಸಹಿತ ಬರೋಕೆ ಸಾಧ್ಯ ಆಗ್ತದೆ. ಸೊ ಪ್ರಥಮ ಹಂತದಲ್ಲಿ ಮಗು ಯಾವಾಗ ಉಸಿರು ತೆಗೆದುಕೊಳ್ಳೋದಕ್ಕೆ ಕಷ್ಟ ಪಡ್ತಾ ಇದೆ ಅಂತಕ್ಕಂಥದ್ದು ಗೊತ್ತಾದಾಗ, ತಾಪಮಾನ ಹೆಚ್ಚಾಗಿದೆ ಅಂತ ಗೊತ್ತಾದ್ಮೇಲೆ ಆ ಹಂತದಲ್ಲೇ ತಾಯಿ ಆರೋಗ್ಯ ಕಾರ್ಯಕರ್ತರ ಸಹಾಯವನ್ನು ಪಡೆಯಬೇಕಾಗ್ತದೆ.
ಅಂದ್ರೆ ಮಕ್ಕಳಲ್ಲಿ ಯಾವುದೇ ಉಸಿರಾಟದ ತೊಂದರೆ ಕಂಡು ಬಂದರೆ ತಕ್ಷಣ ತಾಯಿಯಾದವಳು ಆಶಾ ಕಾರ್ಯಕರ್ತೆ ಇರ್ಬೋದು ಅಥವಾ ಹತ್ತಿರದ ಸರ್ಕಾರಿ ಆಸ್ಪತ್ರೆಗೆ ಕರ್ಕೊಂಡೋಗಿ ಪರೀಕ್ಷೆ ಮಾಡಿಸಿ ಅಂತ ಹೇಳ್ತೀರಾ ನೀವು?
ನಿಜ. ಇಲ್ಲಿ ಏನಾಗ್ತದೆ ನೋಡಿ, ಸರ್ವೇ ಸಾಮಾನ್ಯವಾಗಿ ಮಕ್ಕಳಲ್ಲಿ ಎರಡು ರೀತಿಯಾದಂತಹ ತೊಂದರೆಗಳು ತುಂಬಾ ಪರಿಣಾಮಕಾರಿಯಾಗಿ ಮಕ್ಕಳ ಸಾವಿಗೆ ಕಾರಣಗಳಾಗಿದ್ದಾವೆ. ಒಂದು ಡಯೇರಿಯಾ, ಅತಿಸಾರ ಭೇದಿ ಅಂತ ನಾವೇನು ಹೇಳ್ತೀವಿ ಅದು ಒಂದು.
ಹಾ,
ಎರಡನೇದು ಇದು ಉಸಿರಾಟದ ತೊಂದರೆಗಳು. ಈ ಎರಡೂ ತೊಂದರೆಗಳಲ್ಲಿ ಸಾಮ್ಯತೆ ಏನು ಅಂತಂತಂದ್ರೆ, ಎರಡೂ ತೊಂದರೆಗಳನ್ನ ತಾಯಿನೇ ಮೊದಲು ಗುರುತಿಸಬಹುದು. ಎರಡನೇದು, ಎರಡೂ ತೊಂದರೆಗಳನ್ನ ನಾವು ಮೊದಲ ಹಂತದಲ್ಲಿ ಗುರುತು ಹಾಕಿದ್ರೆ ಸಾವುಗಳನ್ನ ತಡೆಗಟ್ಟಬಹುದು. ಈಗ ಸರ್ವೇ ಸಾಮಾನ್ಯವಾಗಿ ಬರ್ಬೋದು,
ಈಗ ಎರಡೂ ಒಟ್ಟಿಗೆ ಬರುವ ಸಾಧ್ಯತೆ ಇಲ್ವಾ? ಅತಿಸಾರ ಮತ್ತೆ pneumonia ಒಟ್ಟಿಗೆ ಬರುವ ಸಾಧ್ಯತೆ ಇದೆಯಾ?
ಬರ್ ಬರಬಹುದು ಬರಬಹುದು. ನೋಡಿ, ನಾವು ಎಲ್ಲ ಜೀವ ಜಂತುಗಳ ಮಧ್ಯದಲ್ಲಿ ಬದುಕ್ತಾ ಇದ್ದೀವಿ. ಸೊ ಎಲ್ಲ ಜೀವ ಜಂತುಗಳು ಅವುಗಳ ಬದುಕಿಗಾಗಿ ಶರೀರ ನಮ್ಮಲ್ಲಿ ಸೇರ್ಕೊಂಡು ಸೇರ್ಕೊಳ್ತಿರ್ತವೆ, ರೋಗಗಳು ಬರ್ತಾನೆ ಇರ್ತವೆ. ಇದ್ರ ಜೊತೆಗೆ ನಡೀತಕ್ಕಂಥ ಈ ಹೋರಾಟ ಕೊನೆವರೆಗೆ ಇದ್ದೇ ಇರ್ತದೆ. ಅಂದ್ರೆ ಒಂದು ಡಿಫ್ರೆನ್ಸ್ ಏನಂತಂದ್ರೆ, ಅತಿಸಾರ ಭೇದಿ ಆದಂಥ ಸಂದರ್ಭದಲ್ಲಿ ಎರಡರಿಂದ ಮೂರು ಸಾರಿ ಆದ್ರೆ ತಾಯಿ ಜೊತೆ ಜೊತೆಗೆ ಕುಟುಂಬದ ಇತರರು ಸಹಿತ ಗುರುತಿಸ್ತಾರೆ, ಅತಿಸಾರ ಭೇದಿ ಆಗ್ತಾ ಇದೆ, ಡಾಕ್ಟರ್ ಹತ್ರ ತೋರಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು.
ಹ್ಮ್
ಬಟ್ ಈ ಉಸಿರಾಟದ ತೊಂದರೆ ಆದಂಥ ಸಂದರ್ಭದಲ್ಲಿ ಮೊದಲ ಹಂತದಲ್ಲಿ ತಾಯಿಗೆ ಹತ್ತಿರವಾಗಿ ಗೊತ್ತಾಗ್ತದೆ ಹೊರತು ಮನೆಯಲ್ಲಿರ್ತಕ್ಕಂಥ ಇತರರಿಗೆ ಸ್ವಲ್ಪ ಅದು ವಿಳಂಬವಾಗಿ ಗೊತ್ತಾಗ್ತದೆ. ಸೊ ಅದಕ್ಕಾಗಿ ನಾವು ಈ ಎಲ್ಲ ಲಕ್ಷಣಗಳು ಏನು ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತಾಗಬೇಕಾಗಿದೆ.
ಮತ್ತೊಂದ್ಸಲ ಹೇಳಿ ಡಾಕ್ಟ್ರೆ, ಸೋರುವ ನೆಗಡಿನ ಅದು ಬರುವಂಥದ್ದು ಮಕ್ಕಳಿಗೆ?
ನೆಗಡಿಯಿಂದ ಪ್ರಾರಂಭ ಆಗ್ತದೆ, ಕೆಮ್ಮು ಇರ್ತದೆ, ಅಥವಾ ಚಿಕ್ಕ ಮಕ್ಕಳಿಂದ ಕಫ ಹೊರಗಡೆ ಬರೋದಿಲ್ಲ. ಆದರೆ ಸ್ವಲ್ಪ ದೊಡ್ಡ ಮಕ್ಕಳಲ್ಲಿ ನಾವು
ಅಂದ್ರೆ ಗಂಟ್ಲಲ್ಲಿ ಏನಾದರೂ ಗೊರಗೊರ ಅನ್ನೋ ಸದ್ದಿರುತ್ತಾ?
ಗಂಟಲಲ್ಲಿ ಸದ್ದಿರ್ತದೆ, ಆಮೇಲೆ ಜ್ವರ ಇರ್ತದೆ. ವೈರಲ್ ಇನ್ಫೆಕ್ಷನ್ ಆದಾಗ ಸ್ವಲ್ಪ ಜಾಸ್ತಿನೇ ಜ್ವರ ಇರ್ತದೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಗಿಂತ.
ಹ್ಮ್
ಆಮೇಲೆ ಮಗು ಹಾಲು ಕುಡಿಯೋದಕ್ಕೂ ಸಹಿತ ತೊಂದರೆ ಆಗ್ತಾ ಇರ್ತದೆ. ಕೆಲವೊಂದ್ಸಾರಿ ವೀಸ್ ಅಂತ ಹೇಳ್ತೀವಿ, ಉಸಿರಾಟ ಬೇಕಾದಾಗ ಒಂದು ಸದ್ದು ಬರ್ತಾ ಇರ್ತದೆ.
ಉಸಿರಾಡ್ಬೇಕಾದ್ರೆ ಒಂದು ಸದ್ದು ಬರುತ್ತೆ.
ಅದನ್ನ ನಾವು ಮೊದಲು ಗುರುತಿಸಬೇಕಾಗ್ತದೆ. ಕೆಲವೊಂದಿಷ್ಟು ಅಂಶಗಳು ನಂತರದ ಸ್ಟೇಜಲ್ಲಿ ಬರ್ತವೆ, ನಾವು ಅದ್ರ ಬಗ್ಗೆ ಗಮನ ಕೊಡಬಾರ್ದು, ಅದು ಬರೋವರೆಗೆ ನಿಲ್ಬಾರ್ದು. ಪ್ರಥಮ ಹಂತದಲ್ಲೇ ನಾವು ಅದನ್ನ ತೆಗೆದುಕೊಂಡು ಹೋಗಬೇಕಾಗ್ತದೆ. ಸೊ ಯಾವಾಗ ಮಗುವಿನ ಉಸಿರಾಟದ ಸಂಖ್ಯೆ ಜಾಸ್ತಿ ಆಗ್ತದೆ, ಒಂದ್ ನಿಮಿಷದಲ್ಲಿ ಅದೆಷ್ಟು ತಗೊಳ್ಬೇಕು ಅದಕ್ಕಿಂತ ಜಾಸ್ತಿ ತಗೊಳಕ್ ಶುರು ಮಾಡಿದ್ರೆ, ಮಗು ಉಸಿರು ತಗೋಬೇಕಾದ್ರೆ ಕಷ್ಟ ಪಡ್ತಾ ಇದ್ರೆ, ಚೆಸ್ಟ್ ವಿಡ್ರಾಯಿಂಗ್ ಅಂತ ನಾವೇನ್ ಹೇಳ್ತೀವಿ, ಮಗು ಉಸಿರು ತಗೋಬೇಕಾದಾಗ ತುಂಬಾ ಕಷ್ಟಪಟ್ಟು ಉಸಿರು ತಗೊಳ್ತಾ ಇರ್ತದೆ. ಅವೆಲ್ಲ ಕೊನೆಯ ಹಂತಗಳಾಗ್ತವೆ. ಬಟ್ ಮೊದಲ ಹಂತದಲ್ಲಿ ಮಗುವಿಗೆ ಜ್ವರ ಬರೋದಾಗಿರ್ಬೋದು, ಕೆಮ್ಮೋದಾಗಿರ್ಬೋದು, ನೆಗಡಿ ಆಗಿರ್ಬೋದು, ಆ ಸಂದರ್ಭದಲ್ಲೇ ನಾವು ಮಗುವನ್ನ ಆರೈಕೆಗೆ ತೆಗೆದುಕೊಂಡು ಹೋಗಬೇಕಾಗ್ತದೆ.
ಇದಕ್ಕೆ ಚಿಕಿತ್ಸೆ ಏನಿದೆ ಡಾಕ್ಟ್ರೆ?
ಚಿಕಿತ್ಸೆಗೆ ಸಂಬಂಧಪಟ್ಟಂತೆ ವೈರಲ್ pneumonia ಗಳಿಗೆ ನಾವು ಈಗ ಸೂಪರ್ ಎಡೆಡ್ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆದಾಗ ನಾವು ಆಂಟಿಬಯೋಟಿಕ್ ಥೆರಪಿಯನ್ನು ಕೊಡ್ತೀವಿ. ಅದರ್ವೈಸ್ ಆಯಾ ಸೂಕ್ಷ್ಮಾಣುಗಳಿಗೆ ತಕ್ಕಂತೆ ಅದರದೇ ಆದಂತಹ ಔಷಧಿಗಳಿದಾವೆ. ಎರಡೂ ನಾವು ಗಮನಿಸಬೇಕು.
ಇದು ಯಾವ ತರಹದ pneumonia ಅಂತ ಹೇಗೆ ಪರೀಕ್ಷೆ ಮಾಡ್ತೀರಾ ಮಗುವಿಗೆ?
ಮಗುವಿಗೆ pneumonia ಆಗಿದೆನಾ, pneumonia ದಲ್ಲೂ ಹಂತಗಳಿದಾವೆ. ಪೂರ್ಣ ಶ್ವಾಸಕೋಶದ ಸಂಬಂಧಪಟ್ಟಂತೆ ಆಗಿದೆನಾ, ಒಂದ್ ಸೈಡ್ ಆಗಿದೆನಾ, ಸ್ವಲ್ಪ ಶ್ವಾಸಕೋಶ ಆಗಿದೆ ಅನ್ನತಕ್ಕಂಥದನ್ನ ಪರೀಕ್ಷೆ ಮಾಡೋ ಸಲುವಾಗಿ ನಾವು ಆಸ್ಪತ್ರೆಗಳಲ್ಲೇ ಮಾಡಬೇಕಾಗ್ತದೆ. ಒಂದು ಆಸ್ಪತ್ರೆಯಲ್ಲಿ ಕೆಲವೊಂದ್ ಸಾರಿಗೆ ನಾವು ಎಕ್ಸ್ರೇ ಅಂತ ತೆಗಿತೀವಿ, ಇನ್ನು ಅಡಿಷನಲ್ ಇನ್ವೆಸ್ಟಿಗೇಷನ್ ಮಾಡ್ತೀವಿ, ಕೆಲವೊಂದ್ ಸಾರಿ ರಕ್ತ ಪರೀಕ್ಷೆ ಮಾಡ್ತಕ್ಕಂಥ ಸಂದರ್ಭ ಬರ್ತದೆ, ಕಫ ಪರೀಕ್ಷೆ ಮಾಡ್ತಕ್ಕಂಥ ಸಂದರ್ಭ ಬರ್ತದೆ.
ಹ್ಮ್ ಹ್ಮ್
ಇವೆಲ್ಲಗಳನ್ನ ನಾವು ಪರೀಕ್ಷೆ ಮಾಡಿಬಿಟ್ಟು ಅಂತಿಮವಾಗಿ ಚಿಕಿತ್ಸೆ ಏನು ಕೊಡಬೇಕಂತಕ್ಕಂಥದ್ದು ತಜ್ಞ ವೈದ್ಯರು ನಿರ್ಧರಿಸ್ತಾರೆ. ಮನೆಯಲ್ಲಿ ನಾವು ಗುರುತಿಸಬೇಕಾದಂಥದ್ದು ಮೊದಲ ಹಂತದ ಚಿಹ್ನೆಗಳನ್ನ, ತೊಂದರೆಗಳನ್ನ, ಕೆಮ್ಮು ಆಗಿರ್ಬೋದು, ಕಫ ಆಗಿರ್ಬೋದು, ಆ ತೊಂದರೆಗಳನ್ನ ಗುರುತಿಸ, ಜ್ವರ.
ಅಂದರೆ ಉಸಿರಾಟದ ತೊಂದರೆ, ಹಾಂ, ಜೊತೆಗೆ ಜ್ವರ, ಇವೆಲ್ಲವೂ ಇದ್ದಾಗ ವೈದ್ಯರ ಹತ್ರ ಬಂದಾಗ ಅದು ಯಾವ ತರಹದ pneumonia ಅಂತ ನೀವು ಪತ್ತೆ ಹಚ್ಚಿ ಅದಕ್ಕೆ ಚಿಕಿತ್ಸೆಯನ್ನು ಕೊಡ್ತೀವಿ ಅಂತ ತಾವು ಹೇಳ್ತಾ ಇದ್ದೀರಾ.
ಹೌದು,
ಸಾಮಾನ್ಯವಾಗಿ ಈ pneumonia ಬರುವಂತಹ ವಯಸ್ಸು ಏನು ಮಕ್ಕಳಿಗೆ? ಯಾಕೆ ಕೇಳಿದೆ ಅಂತಂದ್ರೆ, ಒಂದು ವರ್ಷದ ನಂತರ ಮಕ್ಕಳು ಹೊರಗಡೆ ಆಟ ಆಡೋದಿರಬಹುದು, ಸಿಕ್ಕಿದ ನೀರನ್ನು ಕುಡಿಯೋದು, ಸಿಕ್ ಸಿಕ್ಕಿದ ಆಹಾರವನ್ನ ತೆಗೆದುಕೊಳ್ಳೋದು, ಇದೆಲ್ಲವೂ ಹೆಚ್ಚಾಗಿರುತ್ತೆ. ಆರು ತಿಂಗಳ ತನಕ ತಾಯಿಯ ಕಣ್ಗಾವಲಿನಲ್ಲಿ ಇರುತ್ತೆ ಮಗು. ಯಾವಾಗ ತನಗೆ ನಡೆಯಕ್ಕೆ ಬರುತ್ತೋ ಅಥವಾ ಹೊರಗಡೆ ಓಡಾಟಕ್ಕೆ ಶುರು ಆಗುತ್ತೋ ಆಗ ಹೊರಗಡೆ ಏನ್ ತಿನ್ನುತ್ತೆ, ಏನ್ ಕುಡಿಯುತ್ತೆ, ತಾಯಿಯಾದವಳು ಅದನ್ನ ಗಮನಿಸೋಕೆ ಆಗೋದಿಲ್ಲ.
ಇಲ್ಲ, ನಿಜ ನೀವು ಹೇಳೋದು. ಯಾವಾಗ ಮಗು ಮೂರು ವರ್ಷ ಆಗ್ತದೆ ಜನರಲ್ಲಿ ಮಗು ಅವಾಗ ಒಂದು ಸಾಮಾಜಿಕ ಜೀವಿಯಾಗಿ ಪರಿವರ್ತನೆ ಆಗ್ತಕ್ಕಂತಹ ಒಂದು ಸಮಯ. ಆ ಸಂದರ್ಭದಲ್ಲಿ ಮಗು ಇತರೆ ಮಕ್ಕಳೊಂದಿಗೆ ಆಟ ಆಡ್ತಕ್ಕಂಥದ್ದಾಗಿರ್ಬೋದು, ಆ ಶಾಲೆಗಳಿಗೆ ಹೋಗ್ತಕ್ಕಂಥ ಸಂದರ್ಭ ಆಗಿರ್ಬೋದು, ಹೊರ ಜಗತ್ತಿಗೆ ಇನ್ನೂ ಹೆಚ್ಚಾಗಿ ಎಕ್ಸ್ಪೋಸ್ ಆಗ್ತದೆ ಮಗು. ಸೊ ಆ ಸಂದರ್ಭದಲ್ಲಿ ಸರ್ವೇ ಸಾಮಾನ್ಯವಾಗಿ ಉಸಿರಾಟದ ತೊಂದರೆಗಳು ಹೆಚ್ಚಾಗ್ತಕ್ಕಂಥ ಸಂದರ್ಭ ಇರ್ತದೆ. ಅದರ ಅರ್ಥ ಅದಕ್ಕಿಂತ ಪೂರ್ವದಲ್ಲೂ ಸಹಿತ ಮಗು ಆಕ್ಚುಲಿ ಇನ್ನೂ ಜಾಸ್ತಿ ರಿಸ್ಕ್ ಇರ್ತದೆ ಮಗುವಿಗೆ. ಈಗ ನಾವು ಹೊರಗಡೆ ಹೋದಾಗ್ಲೇನೆ ಮಗುವಿಗೆ ಬ್ಯಾಕ್ಟೀರಿಯಾದು ಜೊತೆ ಸಂಪರ್ಕ ಬರ್ತದೆ ಅಂತಕ್ಕಂಥದ್ದಲ್ಲ. ಮನೆ ಒಳಗಡೆ ಇರಬೇಕಾದ್ರೂ ಸಹಿತ ಮಗು ಬ್ಯಾಕ್ಟೀರಿಯಾ ವೈರಸ್ ಜೊತೆಗೆ ಸಂಪರ್ಕ ಆಗ್ತಕ್ಕಂಥ ಸಾಧ್ಯತೆಗಳು ಕಡಿಮೆ ಏನಿರೋದಿಲ್ಲ. ಅಲ್ಲಿ ಹೆಚ್ಚಿರ್ತದೆ ಅಷ್ಟೇ, ಬಟ್ ಇಲ್ಲಿನ ಕಡಿಮೆ ಇರೋದಿಲ್ಲ. ಸೊ ಹೀಗಾಗಿ ಇಳಿ ವಯಸ್ಸಿನ ಮಕ್ಕಳು ಸಹಿತ ಅಷ್ಟೇ ರೀತಿಯಾದಂಥ ರಿಸ್ಕ್ ಅನ್ನು ಹೊಂದಿರ್ತಾರೆ. ಜೊತೆಗೆ ಈಗ ನಮ್ಮಲ್ಲಿ ಮನೆಯಲ್ಲಿರ್ತಕ್ಕಂಥ ಹಲವಾರು ಕಾರಣಗಳಿಂದ ಆ ವಾತಾವರಣದಲ್ಲೂ ಸಹಿತ ಕೆಲವೊಂದ್ ಸಾರಿಗೆ ವೈರಸ್ಗಳು, ಬ್ಯಾಕ್ಟೀರಿಯಾಗಳು ಬೆಳೀತಕ್ಕಂಥ ಸಾಧ್ಯತೆ ಇರ್ತದೆ. ಸೊ ಮನೆಯ ಒಳಗಿರತಕ್ಕಂಥ ವಾತಾವರಣವೂ ಸಹಿತ ಅಷ್ಟೇ ಮುಖ್ಯವಾಗಿರ್ತದೆ. ಹೊರಗಡೆ ಹೋದ್ಮೇಲೆ ವೈರಸ್ ಬರ್ತದೆ ಅಂತಲ್ಲ, ಮನೆಯ ಒಳಗಡೆನೂ ಸಹಿತ ನಾವು ವೈರಸ್ ಬೆಳೀತಕ್ಕಂತಹ, ಬ್ಯಾಕ್ಟೀರಿಯಾ ಬೆಳೀತಕ್ಕಂತಹ ಪೂರಕವಾದಂತಹ ವಾತಾವರಣ ಸೃಷ್ಟಿ ಮಾಡ್ಕೊಂಡಿದ್ರೆ ಅಲ್ಲಿಯೂ ಸಹಿತ ಮಗು ಅಷ್ಟೇ ರಿಸ್ಕ್ ಆಗಿರ್ತದೆ.
pneumonia ಬಂದಂತಹ ಮಕ್ಕಳಿಗೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಏನೆಲ್ಲ ಚಿಕಿತ್ಸೆ ಲಭ್ಯ ಇದೆ?
ಚಿಕಿತ್ಸೆ ಕಡೆ ಗಮನ ಕೊಡೋದಕ್ಕಿಂತ pneumonia ತಡೆಗಟ್ಟುವುದರ ಕಡೆ ಗಮನ ಕೊಡೋದು ಅತಿ ಮುಖ್ಯವಾಗಿದೆ.
ಬಾರದ ಹಾಗೆ ಹೇಗೆ ಮಕ್ಕಳನ್ನ ಜೋಪಾನ ಮಾಡಬೇಕು ಅಂತ.
ಜೋಪಾನವಾಗಿಡಬೇಕು ಅಂತಕ್ಕಂಥದ್ದು. ಈಗ ಸರ್ವೇ ಸಾಮಾನ್ಯವಾಗಿ ಎಲ್ಲ ಮಕ್ಕಳಿಗೂ ಸಹಿತ ಬರದೇ ಇರೋ ರೀತಿಯಲ್ಲಿ ಬಂದರೂ ಸಹಿತ ಪ್ರಥಮ ಹಂತದಲ್ಲಿ ಯಾವ ರೀತಿ ಗುರುತಿಸಬೇಕು ಅಂತಕ್ಕಂಥ ವಿಷಯಕ್ಕೆ ಸಂಬಂಧಪಟ್ಟಂತೆ ಇಲಾಖೆ ಮಾತ್ರ ಕಾರ್ಯ ಕೈಗೊಂಡ್ರೆ ಆಗೋದಿಲ್ಲ ಅಂತಕ್ಕಂಥ ಕಾರಣದಿಂದ ಎರಡ್ ಸಾವಿರದ ಹದಿನೆಂಟರಿಂದ ಹೊಸ ರೀತಿಯಾದಂತಹ ಒಂದು ಸಮುದಾಯದ ಸಹಭಾಗಿತ್ವವನ್ನು ಪಡೆಯುವ ಸಲುವಾಗಿ ಒಂದು ಹೊಸ ಆಯಾಮದೊಂದಿಗೆ ನಾವು ಒಂದು ಅಭಿಯಾನವನ್ನು ಪ್ರಾರಂಭ ಮಾಡಿದ್ದೀವಿ, ಸಾನ್ಸ್ ಅಂತಕ್ಕಂಥದ್ದು.
ಹ್ಮ್ ಹ್ಮ್ ಹಾಗಂದ್ರೆ
ಇದರ ವಿಸ್ತೃತ ಭಾಗ ನಾವು ಇಂಗ್ಲಿಷ್ನಲ್ಲಿ social awareness and action to prevent pneumonia successfully ಅಂತಕ್ಕಂಥದ್ದು.
pneumonia ವನ್ನು ತಡೆಗಟ್ಟುವಲ್ಲಿ ಸಮಾಜದ ಪಾತ್ರ ಕೂಡ ಏನಿದೆ ಅಂತ ಜನರಲ್ಲಿ ಅರಿವನ್ನು ಉಂಟು ಮಾಡೋದಕ್ಕೆ ಒಂದು ಅಭಿಯಾನವನ್ನು ಹಾಕೊಂಡಿದ್ದೀವಿ ಅಂತ ಹೇಳ್ತಾ ಇದ್ದೀರಾ.
ಎಸ್, ಈ pneumonia ನ ಯಶಸ್ವಿಯಾಗಿ ತಟಸ್ಥಗೊಳಿಸುವ ಸಲುವಾಗಿ ಸಾಮಾಜಿಕವಾಗಿ ಜಾಗೃತಿಯನ್ನು ಮಾಡೋ ಸಲುವಾಗಿ ಒಂದು ಕ್ರಿಯಾ ಯೋಜನೆಯನ್ನು ಹಾಕೊಂಡಿದ್ದೀವಿ. ಇದರಲ್ಲಿ ಈ ಚಳಿಗಾಲದ ಸಮಯದಲ್ಲಿ ಯಾವಾಗ ನಮ್ಮಲ್ಲಿ ವೈರಲ್ pneumonia ಗೆ ಸಂಬಂಧಪಟ್ಟಂತೆ, ವೈರಲ್ ತೊಂದರೆಗಳಿಗೆ, ಉಸಿರಾಟದ ತೊಂದರೆಗಳಿಗೆ ಸಂಬಂಧಪಟ್ಟಂತೆ ರೋಗ ಉಲ್ಬಣಗಳಾಗ್ತವೆ.
ಏನೆಲ್ಲ ಮಾಡ್ತೀರಾ ಈ ಅಭಿಯಾನದಲ್ಲಿ?
ಈ ಸಂದರ್ಭದಲ್ಲಿ ನವೆಂಬರ್ ಹನ್ನೆರಡರಿಂದ ಈ ಅಭಿಯಾನವನ್ನು ಪ್ರಾರಂಭ ಮಾಡ್ತೀವಿ. ಫೆಬ್ರವರಿ ಅಂತ್ಯದವರೆಗೆ, ನವೆಂಬರ್, ಡಿಸೆಂಬರ್, ಜಾನ್ವರಿ, ಫೆಬ್ರವರಿ ಚಳಿಗಾಲ ಮುಗಿಯೋದ ಸಂದರ್ಭದವರೆಗೆ ಜನಜಾಗೃತಿ ಅಭಿಯಾನವನ್ನ ಜನರೊಂದಿಗೆ ಸೇರ್ಕೊಂಡೇ ಮಾಡ್ತೀವಿ.
ಹೆಚ್ಚು ಕಡಿಮೆ ಚಳಿಗಾಲ ಮುಗಿಯೋ ತನಕ.
ಸೊ ಅದೇ ರೀತಿಯಾಗಿ ಈ ವರ್ಷನೂ ಸಹಿತ ಒಂದು ಪ್ರಾರಂಭವನ್ನ ಮಾಡಿದೀವಿ ಈ ಅಭಿಯಾನವನ್ನ. ಇದರಲ್ಲಿ ಪ್ರಮುಖವಾಗಿ ಆರೋಗ್ಯ ಕಾರ್ಯಕರ್ತರಿಗೆ ಎಲ್ಲ ತರಬೇತಿ ಆಗ್ತದೆ ಪೂರ್ವ ತಯಾರಿಯಾಗಿ. ಇದು ಅಭಿಯಾನ ಪ್ರಾರಂಭವಾಗಕ್ಕಿಂತ ಮುಂಚೆನೆ ಎಲ್ಲ ಆರೋಗ್ಯ ಕಾರ್ಯಕರ್ತರಿಗೆ ಮತ್ತೆ ಆಶಾ ಕಾರ್ಯಕರ್ತೆಯರಿಗೆ ಎಲ್ಲರಿಗೂ ಸಹಿತ ಅಭಿಯಾನದ ಬಗ್ಗೆ ಹಾಗೂ ಕೈಗೊಳ್ಳಬೇಕಂತ ಕಾರ್ಯಗಳ ಬಗ್ಗೆ ತರಬೇತಿಯನ್ನು ಕೊಡ್ತೀವಿ. ತದನಂತರದಲ್ಲಿ ನಮ್ಮ ಎಲ್ಲ ಕ್ಷೇತ್ರ ಮಟ್ಟದ ಸಿಬ್ಬಂದಿಗಳು ಸಹಿತ ಪ್ರತಿ ಮನೆ ಮನೆಗೆ ಭೇಟಿ ನೀಡಿ ಸಮುದಾಯದಲ್ಲಿ ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮಗಳನ್ನ ಮಾಡ್ತಾರೆ ಮತ್ತೆ ಸಮುದಾಯದ ಸಹಭಾಗಿತ್ವವನ್ನು ಪಡ್ಕೊಂಡು ಈ ಕಾರ್ಯಕ್ರಮವನ್ನು ಮುಂದುವರಿಸ್ತಾರೆ. ಅದರಲ್ಲೂ ಪ್ರಮುಖವಾಗಿ ಐದು ವರ್ಷದ ಒಳಗಡೆ ಇರತಕ್ಕಂತಹ ಮಕ್ಕಳಿದ್ದಾರೆ, ಆ ಮನೆಯಲ್ಲಿ ಹೆಚ್ಚು ಒತ್ತು ಕೊಟ್ಟು ಈ ಉಸಿರಾಟದ ತೊಂದರೆಗಳ ಬಗ್ಗೆ, ಶ್ವಾಸಕೋಶದ ಸೋಂಕುಗಳ ಬಗ್ಗೆ, ರೋಗ ಲಕ್ಷಣಗಳ ಬಗ್ಗೆ, ಚಿಕಿತ್ಸಾ ಸೌಲಭ್ಯಗಳು ಎಲ್ಲಿ ಲಭ್ಯ ಇದಾವೆ ಅಂತಕ್ಕಂಥದ್ದು, ಯಾವುದೇ ಸಂದರ್ಭದಲ್ಲೂ ಸಹಿತ ನಾವು ಮಗುವನ್ನ ತುರಂತವಾಗಿ ನಾವು ತುರ್ತು ಚಿಕಿತ್ಸೆಗೆ ಕರ್ಕೊಂಡು ಹೋಗ್ಬೇಕಂದ್ರೆ, ಮೇಲಿನ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ಬೇಕಂದ್ರೆ ಆ ರೆಫರಲ್ ಸರ್ವಿಸಸ್ ಎಲ್ಲಿದಾವೆ ಅಂತಕ್ಕಂಥದ್ದು ಎಲ್ಲಾ ಮಾಹಿತಿಗಳನ್ನ ತಿಳಿಸ್ತಾರೆ. ಸೊ ಪ್ರಮುಖವಾಗಿ ಉಚಿತವಾಗಿ ಸಿಗ್ತಕ್ಕಂಥ ಈ ಎಲ್ಲಾ ಸೇವೆಗಳ ಬಗ್ಗೆ ಅರಿವನ್ನ ಕೊಡ್ತಾರೆ. ಅದರೊಂದಿಗೆ ಜಾಗೃತಿ ಮೂಡಿಸ್ತಕ್ಕಂತಹ ಕಾರ್ಯ ಒಂದಾಗ್ತದೆ. ಇದು ಉಸಿರಾಟದ ಸೋಂಕಿಗೆ ಮಾಡ್ತಕ್ಕಂತಹ ವಿಚಾರಗಳನ್ನ ಮಾತ್ರ ಒತ್ತು ಹೇಳೋದಿಲ್ಲ ಅವರು. ಪ್ರಮುಖವಾಗಿ ನಮ್ಮ ಎಲ್ಲಾ ಆಕ್ಟಿವಿಟಿಗಳನ್ನು ನಾವು ಮೂರು ವಿಭಾಗಗಳನ್ನಾಗಿ ಮಾಡಿದೀವಿ, ಪ್ರಿವೆಂಟ್, ಪ್ರೊಟೆಕ್ಟ್ ಅಂಡ್ ಟ್ರೀಟ್ ಅಂತ. ಪ್ರಿವೆಂಟ್ ಅಂತ ಬಂದಾಗ ಮಕ್ಕಳಿಗೆ ಸೋಂಕುಗಳು ತಗಲದಂತೆ ಏನ್ ಮಾಡಬೇಕು ಅಂತಕ್ಕಂಥದ್ದು ಸುಮಾರು ವಿಷಯಗಳಿದಾವೆ, ಅದೆಲ್ಲ ವಿಚಾರಗಳನ್ನ ತಿಳಿಸ್ತಾರೆ. ಜೊತೆಗೆ ಪ್ರೊಟೆಕ್ಟ್ ಅಂತ ಬಂದಾಗ ಮಗುವನ್ನ ನಾವು ರಕ್ಷಣೆ ಮಾಡಬೇಕು ಅಂತಕ್ಕಂಥದ್ದು.
ಯಾವ ರೀತಿ ರಕ್ಷಣೆ ಮಾಡಬೇಕು ಅಂತ.
ಮಗು ರಕ್ಷಣೆ ಆಗ್ಬೇಕಂತಂದ್ರೆ ಅದಕ್ಕೆ ಅದರದೇ ಆದಂತಹ ಶಕ್ತಿ ಬರಬೇಕು ಅಂತಂದ್ರೆ ಮಗು ಹುಟ್ಟಿದ ಒಂದು ಗಂಟೆ ಒಳಗನೆ ತಾಯಿ ಎದೆ ಹಾಲನ್ನು ಕೊಡ್ತಕ್ಕಂಥ ಪ್ರಕ್ರಿಯೆಯನ್ನು ಇಟ್ಕೊಂಡು ಆರು ತಿಂಗಳವರೆಗಳವರೆಗೆ ಕೇವಲ ತಾಯಿಯ ಎದೆ ಹಾಲನ್ನು ಕೊಡ್ತಕ್ಕಂತಹ ಅಭ್ಯಾಸವನ್ನು ರೂಢಿ ಮಾಡಿಸಿಕೊಳ್ಳುವುದು. ತದನಂತರದಲ್ಲಿ ಪೂರಕ ಪದಾರ್ಥಗಳನ್ನು ನಾವು ಪ್ರಾರಂಭ ಮಾಡಿದರೂ ಸಹಿತ ಎರಡು ವರ್ಷಗಳವರೆಗೆ ಎದೆ ಹಾಲನ್ನು ಕುಡಿಸ್ತಕ್ಕಂಥದನ್ನು ಮುಂದುವರಿಸುವ ಸಲುವಾಗಿ ಜಾಗೃತಿ ಕೊಡಬೇಕು. ಅದೆಲ್ಲ ಕಾರ್ಯಕ್ರಮಗಳು ಆಗ್ತವೆ. ಪ್ರೊಟೆಕ್ಟ್ ನಲ್ಲಿ ಇನ್ನೊಂದು ಪ್ರಮುಖವಾದಂತಹ ಅಂಶಕ್ಕೂ ನಾವು ಬರ್ತಾ ಇರೋದು ಲಸಿಕೆಗಳು ಅಂತೇಳಿ. ಆಲ್ರೆಡಿ ನಾವು ಎಲ್ಲ ಮಕ್ಕಳಿಗೂ ಸಹಿತ ಹಲವಾರು ವರ್ಷಗಳಿಂದ ಎರಡು ಲಸಿಕೆಗಳನ್ನ ಶ್ವಾಸಕೋಶದ ಸೋಂಕಿಗೆ ಸಂಬಂಧಪಟ್ಟಂತೆ ಕೊಡ್ತಾ ಇದ್ದೀವಿ. ಒಂದು ಪರ್ಟೂಸಿಸ್ ಅಂತಕ್ಕಂಥದ್ದು, ಇನ್ನೊಂದು ಮೀಸಲ್ಸ್ ಅಂತಕ್ಕಂಥದ್ದು ಸಹಿತ. ಮೀಸಲ್ಸ್
ಅಂದ್ರೆ ಇದು ಸಾರ್ವತ್ರಿಕ ಲಸಿಕಾ ಕಾರ್ಯಕ್ರಮದಲ್ಲೇ ಬರುತ್ತಾ ಇದು ಕೂಡ?
ಸಾರ್ವತ್ರಿಕ ಲಸಿಕಾ ಕಾರ್ಯಕ್ರಮದಲ್ಲೇ ನಾವು ಕೊಡ್ತಾ ಇರೋದು ಇದನ್ನ. ಅದರ ಜೊತೆಗೆ ಹೆಚ್ಚುವರಿಯಾಗಿ ನಾವು ಕಳೆದ ಒಂದು ವರ್ಷದಿಂದ ನಿಮೋಕಾಕಲ್ ಕಾಂಜುಗೇಟ್ ವ್ಯಾಕ್ಸಿನ್ ಅಂತ ಕೊಡೋಕೆ ಶುರು ಮಾಡಿದೀವಿ. ಕಳೆದ ಎರಡು ವರ್ಷಗಳಿಂದ ಶುರು ಮಾಡಿದೀವಿ. ಅದರಲ್ಲೂ ಸಹಿತ ಮಗು ಸಿಕ್ಸ್ ಫೋರ್ಟೀನ್ ವೀಕ್ಸ್ಗಳಲ್ಲಿ ಹಾಗೂ ನೈನ್ತ್ ಮಂತ್ ಅಲ್ಲಿ ಮೂರು ಲಸಿಕೆಗಳನ್ನ ಪಡೆಯೋದ್ರಿಂದ ಮಗು ನಿಮೋಕಾಕಲ್ ಒಂದು ಬ್ಯಾಕ್ಟೀರಿಯಾ ಇದೆ, ಅದು ಪ್ರಿವೆಂಟ್ ಮಾಡೋ ಸಲುವಾಗಿ ಆ ಲಸಿಕೆಯನ್ನು ಕೊಡ್ತಾ ಇದೀವಿ. ಸೊ ಮಕ್ಕಳಿಗೆ ಒಂದು ಆಹಾರಕ್ಕೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಕಿರಿಯ ಮಕ್ಕಳಿಗೆ ಅಥವಾ ವ್ಯಾಕ್ಸಿನ್ಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಇದನ್ನು ಸಹಿತ ಎಲ್ಲ ನೀಡತಕ್ಕಂತಹ ಚಟುವಟಿಕೆಗಳು, ಆ ತಿಳುವಳಿಕೆ ಕೊಡ್ತಕ್ಕಂಥದ್ದು, ಜನಜಾಗೃತಿ ಕಾರ್ಯಕ್ರಮಗಳು ನಡೀತಾ ಇರ್ತವೆ. ಮೂರನೇದು ಟ್ರೀಟ್ ಅಂತ ಬಂದಾಗ ಇಲ್ಲಿ ಎರಡು ಪ್ರಮುಖವಾದಂತಹ ಕೆಲಸಗಳನ್ನ ಮಾಡ್ತಾ ಇದ್ದೀವಿ. ಒಂದು, ಇರತಕ್ಕಂತಹ ಆರೋಗ್ಯ ವ್ಯವಸ್ಥೆಯನ್ನ ಬಲಪಡಿಸುವುದು. ಅಲ್ಲಿ ಉಸಿರಾಟದ ತೊಂದರೆಗೆ ಬರ್ತಕ್ಕಂತಹ ಎಲ್ಲ ಔಷಧಿಗಳನ್ನ ಲಭ್ಯವಾಗಿ ಮಾಡ್ತಕ್ಕಂಥ ಯೋಜನೆಗಳನ್ನ ಹಾಕೊಂಡಿರ್ತೀವಿ, ಮತ್ತೆ ಅದನ್ನ ಪೂರ್ವಭಾವಿಯಾಗಿ ಸಿದ್ಧತೆಗಳನ್ನ ಮಾಡ್ಕೊಂಡಾಗಿರ್ತದೆ. ಜೊತೆಗೆ ಇತ್ತೀಚೆಗೆ ನಮ್ಮ ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ನಾವು ಆಕ್ಸಿಜನ್ ಸೌಲಭ್ಯಗಳನ್ನು ಸಹಿತ ನಾವು ಲಭ್ಯ ಮಾಡಿದ್ದೀವಿ.
ಹ್ಮ್ ಅಂದ್ರೆ ಇದು ವಿಪರೀತಕ್ಕೆ ಹೋದ್ರೆ ಮಗುವಿಗೆ ಈ ಆಮ್ಲಜನಕ ಕೊಡುವಂತಹ ಸಂದರ್ಭಗಳು ಕೂಡ ಬರುತ್ತಾ ಹಾಗಿದ್ರೆ?
ಹೌದು, pneumonia ಅಂತ ಆದಾಗ ಅದರದ್ದು pneumonia ದ ಒಂದು ತೊಂದರೆದ ತೀವ್ರತೆ ಹೆಚ್ಚಾದಾಗ ಆವಾಗ ಆಕ್ಸಿಜನ್ ಕೊಡ್ತಕ್ಕಂಥ ಸಂದರ್ಭನೂ ಬರ್ಬೋದು.
ತೀವ್ರತೆ ಹೆಚ್ಚಾದಾಗ.
ಕೆಲವೊಂದು ಸಂದರ್ಭದಲ್ಲಿ ನಾವು ಆಕ್ಸಿಜನ್ನ ಫೋರ್ಸ್ಫುಲಿನೂ ಸಹಿತ ಕೊಡ್ತಕ್ಕಂಥ ಸಂದರ್ಭನೂ ಬರ್ಬೋದು. ಸೊ ಹೀಗಾಗಿ ಎಲ್ಲ ಆಸ್ಪತ್ರೆಗಳನ್ನು ನಾವು ಹಂತ ಹಂತವಾಗಿ ತೀವ್ರತರವಾದಂತಹ pneumonia ಗಳನ್ನು ಸಹಿತ ಚಿಕಿತ್ಸೆ ಕೊಡೋ ರೀತಿಗೆ ಬಲಪಡಿಸ್ತಕ್ಕಂಥ ಕಾರ್ಯಗಳನ್ನ ಮಾಡ್ಕೊಂಡಿದ್ದೀವಿ. ಆ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಳ್ಳೋದಾಗುತ್ತೆ.
ಡಾಕ್ಟ್ರೆ, ಎಲ್ಲ ಸಿದ್ಧತೆಯನ್ನ ಮಾಡ್ಕೊಂಡಿದ್ದೀರಾ, ಮನೆ ಮನೆಗೂ ಹೋಗಿ ಪರೀಕ್ಷೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀರಾ, ಜಾಗೃತಿಯನ್ನ ಮೂಡಿಸ್ತೀವಿ ಅಂತ ಹೇಳ್ತಾ ಇದ್ದೀರಾ, ಎಲ್ಲ ಸಂತೋಷ. ಈಗ ಕೆಲವೊಂದು ಮಕ್ಕಳು, ಈ ಅಲೆಮಾರಿ ಮಕ್ಕಳು ಒಂದ್ ಕಡೆ ಇರೋದಿಲ್ಲ, ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಹೋಗ್ತಾ ಇರ್ತಾರೆ. ಇಂತಹ ಮಕ್ಕಳ ಆರೋಗ್ಯದ ಮೇಲೆ ಯಾವ ರೀತಿ ನಿಗಾ ವಹಿಸ್ತಾ ಇದ್ದೀರಾ ತಾವು?
ಒಂದು, ಈ ಲಸಿಕೆ ಕೊಡ್ತಕ್ಕಂಥ ಸಂದರ್ಭ ಬಂದಾಗ ಆಗಿರ್ಬೋದು, ಎಲ್ಲ ಲಸಿಕೆ ಕೊಡ್ತಕ್ಕಂಥ ಸಂದರ್ಭ ಬಂದಾಗ that is one contact time ನಾವು ಪೂರ್ಣ ಪ್ರಮಾಣದಲ್ಲಿ ಬಳಕೆ ಮಾಡ್ಕೊಳ್ತೀವಿ.
ಹ್ಮ್
ಮಗು ಕೇವಲ ಚಳಿಗಾಲದ ಸಮಯದಲ್ಲಿ ಮಾತ್ರ ಮಗುವಿಗೆ ತೊಂದರೆ ಆಗ್ತಾ ಅಂತಕ್ಕಂಥದ್ದಾಗಿರ್ಬೋದು ಅಥವಾ ಈ ಅಭಿಯಾನ ಆಗಿರ್ತಕ್ಕಂಥದ್ದು ಮಾತ್ರ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ವರ್ಷವಿಡೀ ಇದನ್ನ ನಾವು ಹೇಳ್ತಾ ಇರ್ತೀವಿ, ಬಟ್ ಇದಕ್ಕೆ ಮಹತ್ವವನ್ನ ನಾವು ಈ ಸಂದರ್ಭದಲ್ಲಿ ಕೊಡ್ತಾ ಇರ್ತೀವಿ.
ಹ್ಮ್
ಸೊ ಮಗು ಕರ್ನಾಟಕದ ಯಾವುದೇ ಭಾಗದಲ್ಲೂ ಸಹಿತ ಅವರು ಅಲೆಮಾರಿ ಜನಾಂಗದವರು ಇರ್ತಾರೆ ಅಥವಾ ಮಗು ಒಂದು ಪ್ರದೇಶದ ಒಂದು ಪ್ರದೇಶಕ್ಕೆ ಹೋಗ್ತಾ ಇರ್ತದೆ, ಅವುಗಳ ಬಗ್ಗೆ ನಾವು ಜಾಗೃತಿ ವಹಿಸಿರ್ತೀವಿ. ಆ ತಾಯಂದಿರಿಗೂ ಸಹಿತ ನಾವು thayicard ಅಂತ ಕೊಟ್ಟಿರ್ತೀವಿ. ಈಗ ಜನನವಾಗುವ ಪೂರ್ವದಲ್ಲೇನೆ ಗರ್ಭಾವಸ್ಥೆಯಲ್ಲಿ thayicard ಅಂತ ಕೊಟ್ಟಿರ್ತೀವಿ.
ಹ್ಮ್
ಆ ಸಂದರ್ಭದಲ್ಲೇ ತಾಯಂದಿರಿಗೆ ನಾವು ವಿಸ್ತೃತವಾದಂತಹ ಮಾಹಿತಿಯನ್ನು ಸಹಿತ ನೀಡಿರ್ತೀವಿ. ಮಗು ಜನನ ಆದ್ಮೇಲೆ ಏನು ಕಾಳಜಿ ತಗೊಳ್ಬೇಕು ಅಂತಕ್ಕಂಥದ್ದು, ಯಾವ ರೀತಿಯಾದಂತಹ ವಿಷಯಗಳನ್ನ ಎಲ್ಲಿ ತಾವು ಸಹಾಯ ಪಡಿಬಹುದು ಅಂತಕ್ಕಂಥದ್ದು ಹೇಳಿರ್ತೀವಿ. ಮತ್ತೆ ಅದ್ರ ಜೊತೆಗೆ ಕಾಂಟ್ಯಾಕ್ಟ್ ನಂಬರ್ನು ಸಹಿತ ನಾವು ತಲುಪಿಸ್ತಿರ್ತೀವಿ. ಸೊ ಅವರು ಯಾವ ಊರಲ್ಲಿ ಇರ್ತಾರೆ. ಆಮೇಲೆ ನಮ್ಮಲ್ಲಿ ಏನಾಗಿದೆ ಅಂದ್ರೆ ಈಗ ಇತ್ತೀಚೆಗೆ ಪ್ರತಿ ಸ್ಕ್ವೇರ್ ಕಿಲೋಮೀಟರ್ಗೆ ಒಂದು ಸ್ಕ್ವೇರ್ ಕಿಲೋಮೀಟರ್ ತಗೊಂಡ್ರೆ ನಮ್ಮಲ್ಲಿ ಹೆಚ್ಚು ಕಡಿಮೆ ನಾಲ್ಕು ಜನ ಆರೋಗ್ಯ ಕಾರ್ಯಕರ್ತರಿದ್ದಾರೆ,
ನಿಮ್ಮ ಆಶಾ ಕಾರ್ಯಕರ್ತರಿಗೆ ಅವರ ಸಂಪರ್ಕಕ್ಕೆ ಬಂದೇ ಬರ್ತಾರೆ.
ಆಶಾ ಕಾರ್ಯಕರ್ತರಿದ್ದಾರೆ, ನಮ್ಮ ಮೇಲ್ ವರ್ಕರ್ಸ್ ಇದ್ದಾರೆ.
ಹಾಗಾಗಿ ಯಾವ ಮಗುವು ತಪ್ಪಿ ಹೋಗುವುದಿಲ್ಲ ನಿಮ್ಮ ಕಣ್ಗಾವಲಿನಿಂದ ಅಂತ ಹೇಳ್ತೀರಾ ಹಾಗಿದ್ರೆ?
ಹೌದು. ಆಮೇಲೆ ಅವ್ರಿಗೂ ಗೊತ್ತಾಗಿದೆ ಈಗ ಯಾವುದೇ ಒಂದು ಊರಲ್ಲಿ ಹೋದರೆ ಮಾಡಿದ್ರೆ ನಮ್ಮಲ್ಲಿ ಆಶಾ ಕಾರ್ಯಕರ್ತರಿದ್ದಾರೆ, ಅಂಗನವಾಡಿ ಕಾರ್ಯಕರ್ತರಿದ್ದಾರೆ ಅಂತಕ್ಕಂಥದ್ದು. ನಾವು ಇವನ್ ಅಂಗನವಾಡಿ ಕಾರ್ಯಕರ್ತರಿಗೂ ಸಹಿತ ಇದ್ರ ಬಗ್ಗೆ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕಾರ್ಯಕ್ರಮಗಳನ್ನ ಮಾಡಿರ್ತೀವಿ. ಆಮೇಲೆ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇರ್ತದೆ, ಉಪಕೇಂದ್ರ ಇರ್ತದೆ. ಸೊ ಹೀಗಾಗಿ ಕರ್ನಾಟಕದಲ್ಲಿ ಎಲ್ಲ ಮಕ್ಕಳ ಮೇಲೂ ಸಹಿತ ನಾವು ನಿಗಾ ಇಡೋದಕ್ಕೆ ಸಾಧ್ಯ ಆಗಿದೆ. ಯಾವುದೋ ಸಂದರ್ಭದಲ್ಲಿ ಆ ಜನಾಂಗದವರು ಸೇವೆ ಪಡಿಬೇಕಂದ್ರೂ ಸಹಿತ ನಾವು ಅವರಿಗೆ ಸ್ಥಾನಿಕವಾಗಿ ಲಭ್ಯವಾಗಿದ್ದೀವಿ.
ಡಾಕ್ಟರ್ ವನಿತಾ ಅವರೇ, ಹಾಗಾದ್ರೆ ಮಕ್ಕಳಿಗೆ ಯಾವ ವಯಸ್ಸಿನಲ್ಲಿ ಈ ಲಸಿಕೆಯನ್ನ ತಪ್ಪದೇ ಹಾಕಿಸ್ಬೇಕು ಅಂತ ಮತ್ತೊಮ್ಮೆ ನಮ್ಮ ಕೇಳುಗರಿಗೆ ಹೇಳ್ಬಿಡಿ.
ಇದು ಸಾನ್ಸ್ ಕಾರ್ಯಕ್ರಮದಲ್ಲಿ ನಾವು ನಿಮೋಕೋಕಲ್ ವ್ಯಾಕ್ಸಿನ್ ಅದ್ರ ಬಗ್ಗೆ ನಾವು ಪ್ರಮುಖವಾಗಿ ಒತ್ತು ಕೊಡ್ತೀವಿ. ಈ pneumococcal conjugate vaccine P C V ಅಂತ ಏನ್ ಹೇಳ್ತೀವಿ, ಇದು ಮೂರು ಡೋಸ್ಗಳಲ್ಲಿ ಲಭ್ಯವಿದೆ ನಮ್ಮ ಆಸ್ಪತ್ರೆಗಳಲ್ಲಿ. ಮೊದಲನೇದು ಆರು ವಾರದಲ್ಲಿ, ಆಮೇಲೆ ಹದಿನಾಲ್ಕು ವಾರಗಳಲ್ಲಿ, ಅದಾದ್ಮೇಲೆ ಬೂಸ್ಟರ್ ಡೋಸ್ ಅಂತ ಒಂಬತ್ತು ತಿಂಗಳಲ್ಲಿ ಮೀಸಲ್ಸ್ ವ್ಯಾಕ್ಸಿನ್ ಜೊತೆಗೆ ಇದನ್ನ ಬೂಸ್ಟರ್ ಡೋಸು ತಗೊಳ್ಬಹುದು.
ಈಗ ನಮ್ಮ ಕರ್ನಾಟಕದಲ್ಲಿ pneumonia ಸಾವಿಗೆ ಈಡಾಗುತ್ತಿರುವ ಮಕ್ಕಳ ಸಂಖ್ಯೆ ಎಷ್ಟಿದೆ ಡಾಕ್ಟ್ರೆ?
ನಿಖರವಾಗಿ ಹೇಳೋದು ಸ್ವಲ್ಪ ಕಷ್ಟದ ಕೆಲಸ, ಬಟ್ ಸರ್ವೆ ರಿಪೋರ್ಟ್ಸು ನಮಗೆ ಹೇಳಿರೋದೇನು ಅಂತಂದ್ರೆ ಸರ್ವೇ ಸಾಮಾನ್ಯವಾಗಿ ಪ್ರತಿಶತ ಇಪ್ಪತ್ತರಿಂದ ಇಪ್ಪತ್ನಾಲ್ಕು ಪರ್ಸೆಂಟ್ ಮಕ್ಕಳು ಏನು ತೀರೋಗ್ತಾ ಇದ್ದಾರೆ ಐದು ವರ್ಷದ ಒಳಗಡೆಯವರು.
ಆದರೆ ಇದೆಯಾ?
ಅದರಲ್ಲಿ ಉಸಿರಾಟದ ತೊಂದರೆಗಳಿಂದ ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ಮಕ್ಕಳು ತೀರೋಗ್ತಾ ಇದ್ದಾರೆ.
ಹ್ಮ್ ಹ್ಮ್ ಇದು ಕಾರಣ pneumonia ನೇನಾ?
ಕಾರಣ ಉಸಿರಾಟದ ಬೇರೆ ಬೇರೆ ಹಂತದ ತೊಂದರೆಗಳಾಗಿರ್ಬೋದು, ಬಟ್ ಸರ್ವೇ ಸಾಮಾನ್ಯವಾಗಿ pneumonia ನೇ ಎಂಡ್ ಆಗ್ತದೆ ಅದು. ಇದು ಈಗ ನಮಗೆ ಡಯೇರಿಯಾಗಿಂತ ಹೆಚ್ಚಿನ ತೊಂದರೆ ಕೊಡ್ತಕ್ಕಂತಹ ರೋಗ ಆಗಿದೆ. ಮುಂಚೆ ಏನಾಗಿತ್ತು ಅಂತಂದ್ರೆ diarrhoea was a first cause, major cause.
ಅತಿಸಾರ ಭೇದಿ ಮೊದಲಾಗಿತ್ತು, ಈಗ ಅದನ್ನು ಮೀರಿಸಿ pneumonia ಹೆಚ್ಚಾಗಿದೆ ಅಂತೀರಾ ಹಾಗಿದ್ರೆ?
ಹಾ, ಅತಿಸಾರ ಭೇದಿ ಅದನ್ನು ಮೀರಿಸಿ pneumonia ಹೆಚ್ಚಾಗಿಲ್ಲ. ಡಯೇರಿಯಾ ಕಡಿಮೆ ಆಗಿರೋದ್ರಿಂದ ಇದರದ್ದು ತನ್ನ ಪ್ರಥಮ ಸ್ಥಾನವನ್ನು ಪಡ್ಕೊಂಡಿದೆ.
ಹಾಂ
ಡಯೇರಿಯಾದಂಥ ಸಾವುಗಳನ್ನ ನಾವು ತಕ್ಕ ಮಟ್ಟಿಗೆ ಕಡಿಮೆ ಮಾಡೋಕ್ಕೆ ಸಾಧ್ಯ ಆಗಿದ್ದು ಸಮುದಾಯದ ಸಹಭಾಗಿತ್ವದಿಂದ.
ಹಾಂ ಹಾಂ
ಜನ ಈಗ ಓ ಆರ್ ಎಸ್ ಅಂದ್ರೆ ಗೊತ್ತಿದೆ ಏನು ಅಂತಕ್ಕಂಥದ್ದು, ಓ ಆರ್ ಎಸ್ ಅನ್ನ ಮನೇಲಿ ಇಟ್ಕೊಂಡಿರ್ತಾರೆ. ಆಮೇಲೆ ಆಸ್ಪತ್ರೆ ತಲುಪೋಕ್ಕಿಂತ ಮುಂಚೆ ಓ ಆರ್ ಎಸ್ನ ಪ್ರಾರಂಭ ಮಾಡಿ ತಲುಪ್ತಾರೆ.
ನಿಜ. ಅಂದರೆ ಓ ಆರ್ ಎಸ್ ಬಗ್ಗೆ ನೀವು ಅಷ್ಟೊಂದು ಪ್ರಚಾರ ಕೊಟ್ರಿ ಮತ್ತೆ ಅಷ್ಟೊಂದು ಜಾಗೃತಿಯನ್ನು ಮೂಡಿಸಿದ್ರಿ, ಹಾಗಾಗಿ ನಿಮ್ಮ ಅತಿಸಾರ ಕಡಿಮೆ ಆಗಿದೆ.
ಹೌದು
ಈಗ pneumonia ಕಡಿಮೆ ಆಗಬೇಕು ಅಂತಂದ್ರೆ ಮತ್ತಷ್ಟು ಜನರಲ್ಲಿ ಜಾಗೃತಿಯನ್ನು ಮೂಡಿಸುವಂತಹ ಕಾರ್ಯಕ್ರಮಗಳನ್ನು ನೀವು ಹಮ್ಮಿಕೋಬೇಕಾಗಿದೆ.
ಹೌದು, ಅದೇ ಕಾರಣಕ್ಕೆ ಈ ಸಾನ್ಸ್ ಅಂತಕ್ಕಂಥ ಕಾರ್ಯಕ್ರಮವನ್ನು ನಾವು ಕಳೆದ ಎರಡು ವರ್ಷಗಳಿಂದ ಮಾಡ್ತಾ ಇರೋದು. ಕೋವಿಡ್ ಮಧ್ಯದಲ್ಲಿ ಸ್ವಲ್ಪ ನಮಗೆ ತೊಂದರೆ ಆಯಿತು ಆ ಕಾರ್ಯಕ್ರಮವನ್ನು ಅಷ್ಟೊಂದು ಯಶಸ್ವಿ ಮಟ್ಟಿಗೆ ತೆಗೆದುಕೊಂಡು ಹೋಗೋದಕ್ಕೆ. ಬಟ್ ತದನಂತರದಲ್ಲಿ ಹೋದ ವರ್ಷನೂ ಸಹಿತ ನಾವು ಅತಿ ಉತ್ತಮವಾಗಿ ಮಾಡಿದೀವಿ. ಎಲ್ಲ ಐದು ವರ್ಷದ ಕೆಳಗಿನ ಮಕ್ಕಳನ್ನ ನಾವು ರೀಚ್ ಮಾಡಿದೀವಿ. ಆಮೇಲೆ ಎಲ್ಲ ಕುಟುಂಬಗಳನ್ನು ಸಹಿತ ನಾವು ತಿಳುವಳಿಕೆ ಕೊಡ್ತಕ್ಕಂಥ ಕಾರ್ಯ ಆಗಿದೆ. ಇಲ್ಲಿ ಪ್ರಮುಖವಾಗಿ ಯಾವ ರೀತಿಯಾಗಿ ನಾವು ವೈದ್ಯರನ್ನು ತಲುಪೋಕೆ ಮುಂಚೆನೇ ಓ ಆರ್ ಎಸ್ ತಗೋಬೇಕಂತಕ್ಕಂಥದ್ದಿತ್ತು, ಅದೇ ರೀತಿಯಾಗಿ ಈಗಲೂ ಸಹಿತ ಈ ಉಸಿರಾಟದ ತೊಂದರೆಗೆ ಸಂಬಂಧಪಟ್ಟಂತೆ, pneumonia ಗೆ ಸಂಬಂಧಪಟ್ಟಂತೆ ನಾವು ಕೆಲವೊಂದಿಷ್ಟು ಮಹತ್ವದ ಕಾರ್ಯಗಳನ್ನ ಕೈಗೊಂಡಿದ್ದೀವಿ. ನಮ್ಮ ಕ್ಷೇತ್ರ ಮಟ್ಟದ ಸಿಬ್ಬಂದಿಗಳು ಯಾವಾಗಲಾದರೂ ಆ ಮಗುವಿಗೆ ಉಸಿರಾಟದ ತೊಂದರೆ ಇದೆ ಅಂತ ಗೊತ್ತಾದ ಮೇಲೆ ಮುಂಚೆ ನಾವು ಅವುಗಳನ್ನ ರೆಫರ್ ಮಾಡ್ತಾ ಇದ್ವಿ ಅಷ್ಟೇ, ಹೆಚ್ಚಿನ ಆಸ್ಪತ್ರೆಗೆ ಕಳಿಸ್ತಾ ಇದ್ವಿ. ಬಟ್ ಈಗ ಹಾಗಲ್ಲ, ಕಳಿಸೋಕ್ಕಿಂತ ಮುಂಚೆ ಅಮಾಕ್ಸಿಸಿಲಿನ್ ಅಂತಕ್ಕಂತಹ ಒಂದು ಔಷಧಿಯನ್ನ ಆ ಮಗುವಿಗೆ ಕೊಟ್ಟು ಆಮೇಲೆ ನಾವು ಅದನ್ನ ರೆಫರ್ ಮಾಡ್ತಕ್ಕಂತಹ.
ಹ್ಮ್ ಅಂದ್ರೆ ಪ್ರಾಥಮಿಕ ಹಂತದಲ್ಲೇ ಒಂದು ಸಣ್ಣ ಚಿಕಿತ್ಸೆಯನ್ನ ಕೊಡ್ತೀರಾ, ಅದು ಮತ್ತೆ ಉಲ್ಬಣವಾಗದ ಹಾಗೆ ಪ್ರಾಥಮಿಕ ಹಂತದಲ್ಲೇ ತಡೆಯುವ ಪ್ರಯತ್ನಗಳನ್ನ ಮಾಡ್ತೀರಾ ನೀವು.
ಹೌದು ಹೌದು, ಇದನ್ನ ನಾವು ಪ್ರೀ ರೆಫರಲ್ ಡೋಸ್ ಅಂತ ಹೇಳ್ತೀವಿ. ಮಗುವನ್ನ ಆಸ್ಪತ್ರೆಗೆ ತಲುಪಿಸೋಕ್ಕಿಂತ ಮುಂಚೆ ನೋಡಿ, ಸರ್ವೇ ಸಾಮಾನ್ಯವಾಗಿ ಏನಾಗ್ತದೆ ಅಂದ್ರೆ ಪಟ್ಟಣ ಪ್ರದೇಶಗಳಲ್ಲೂ ಹಿಡ್ಕೊಂಡು ಹಳ್ಳಿ ಪ್ರದೇಶಗಳಲ್ಲೂ ಸ್ವಲ್ಪ ಸಾಮಾಜಿಕ ವ್ಯವಸ್ಥೆಯನ್ನ ನಾವು ಗಮನಿಸಿದಾಗ ಒಂದು ಮಗುವನ್ನ ಆಸ್ಪತ್ರೆಗೆ ತಗೊಂಡೋಗಿ ಅಂತ ನಾವು ತಾಯಿಗೆ ಹೇಳಿದ ಮೇಲೆ ಇರೋದನ್ನೆಲ್ಲ ನಿಲ್ಲಿಸ್ಬಿಟ್ಟು ಆ ಮಗುವನ್ನ ತೆಗೆದುಕೊಂಡು ಹೋಗ್ತಕ್ಕಂಥ ಸಂದರ್ಭ ಇರೋದಿಲ್ಲ.
ಹ್ಮ್ ಹ್ಮ್
ಅವ್ರ ತಂದೆಗೆ ಫೋನಲ್ಲಿ ಮಾತಾಡಬೇಕು, ಆಸ್ಪತ್ರೆ ತೆಗೆದುಕೊಂಡು ಹೋಗಂತ ಹೇಳ್ತಾ ಇದ್ದಾರಂತ ಅತ್ತೆಗೆ ಹೇಳ್ಬೇಕು, ಮಾವನ್ಗೆ ಹೇಳ್ಬೇಕು, ಯಾವುದೋ ಒಂದು ವೆಹಿಕಲ್ ವ್ಯವಸ್ಥೆ ಮಾಡ್ಕೊಳ್ಬೇಕು, ಹೋಗ್ಬೇಕು ಮಾಡಬೇಕು ಅಂತಂದ್ರೆ ಐದಾರು ಗಂಟೆ ಹೋಗೇ ಹೋಗ್ತದೆ.
ಆ ಸಮಯವನ್ನ ಉಳಿಸೋದಕ್ಕೆ ಒಂದು ಸಣ್ಣ ಪ್ರಾಥಮಿಕ ಚಿಕಿತ್ಸೆಯನ್ನ ಕೊಡ್ತೀರಾ ನೀವು.
ಹಾ ಆ ಸ ಹಾ ಆ ಸಮಯದಲ್ಲೂ ಸಹಿತ ರೋಗಾಣು ಉಲ್ಬಣವಾಗ್ತಾ ಇರ್ತದೆ. ಸೊ ಅದನ್ನ ತಡೆಗಟ್ಟಬೇಕು ಅಂತಕ್ಕಂಥದ್ದು, ಹಾಗೆ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಬೇಗ ಚಿಕಿತ್ಸೆ ಪ್ರಾರಂಭ ಆಗಬೇಕು ಅನ್ನೋ ಕಾರಣಕ್ಕಾಗಿ ನಾವು ಅಮಾಕ್ಸಿಲಿನ್ ಅಂತಕ್ಕಂಥದನ್ನ ಕೊಟ್ಟಿದ್ದೀವಿ. ಇದು ಆಶಾ ಕಾರ್ಯಕರ್ತರಿಗೂ ಸಹಿತ ತಲುಪಿಸಿದ್ದೀವಿ. ಆ ಥರದಂಥ ತೊಂದರೆಗಳು ಕಂಡು ಬಂದಲ್ಲಿ ಅಲ್ಲಿ ಮೂರು ಸ್ಟೇಜ್ ಇದಾವೆ. ಉಸಿರಾಟದ ತೊಂದರೆ ಅಂದಮೇಲೆ ಎಲ್ಲನೂ pneumonia ಅಂತಲ್ಲ, no pneumonia, mild pneumonia, severe pneumonia ಅಂತ ಹೇಳ್ತೀವಿ.
ಹಾ, ಇದು ಬಹಳ ಮುಖ್ಯ ನೋಡಿ.
ಹೌದು
ಯಾಕೆ ಅಂತಂದ್ರೆ ಇವಾಗ ಡಾಕ್ಟರ್ ಬಸವರಾಜ್ ದಾಬಾಡೆ ಅವರು radio ದಲ್ಲಿ ಹೇಳ್ತಾ ಇದ್ದಾರೆ, ನನ್ನ ಮಗುಗ್ ನೆಗಡಿ ಬಂತು ಅಂತ ಅಂದ್ಬಿಟ್ಟು ತಾಯಿ ಗಾಬರಿ ಆಗೋ ಸಾಧ್ಯತೆಗಳು ಇರುತ್ತೆ. ಹಾಗಾಗಿ ಎಲ್ಲಾ ನೆಗಡಿ, ಕೆಮ್ಮು, ಜ್ವರ pneumonia ಆಗೋದಕ್ಕೆ ಸಾಧ್ಯ ಇಲ್ಲ.
ಹೌದು, ಎಲ್ಲ pneumonia ಆಗಕ್ಕೆ ಸಾಧ್ಯ ಇಲ್ಲ. ಸೊ ಆ ಕಾರಣಕ್ಕಾಗಿ ನಮ್ಮವರಿಗೆ ನಾವು ತರಬೇತಿಯನ್ನು ಕೊಟ್ಟಿದ್ದೀವಿ. ಯಾವಾಗ ನೋ pneumonia ಇರ್ತದೆ ಏನ್ ನೋಡ್ಬೇಕು ಅಂತಕ್ಕಂಥದ್ದು, ಮೈಲ್ಡ್ pneumonia ಇದ್ದಾಗ ಏನ್ ಮಾಡ್ಬೇಕು ಅಂತಕ್ಕಂಥದ್ದು, ಸಿವಿಯರ್ pneumonia ಇದ್ದಾಗ ಏನ್ ಮಾಡ್ಬೇಕು ಅಂತಕ್ಕಂಥದ್ದು. ಸೊ ಅದೇ ರೀತಿಯಾಗಿ ನಮ್ಮ ಎಲ್ಲ ಕಾರ್ಯಕರ್ತರು ಸಹಿತ ಐದು ವರ್ಷದ ಕೆಳಗಿನತಕ್ಕಂಥ ಮಕ್ಕಳ ಕುಟುಂಬಗಳಿಗೂ ಸಹಿತ ಇದನ್ನ ತಿಳುವಳಿಕೆ ಕೊಡ್ತಾ ಇದ್ದಾರೆ. ಯಾವಾಗ ಮೈಲ್ಡ್ pneumonia ಇರ್ತದೆ ಅಥವಾ ಸಿವಿಯರ್ pneumonia ಇರ್ತದೆ, ಇವರು ಈ ಔಷಧಿಯನ್ನ ಮಗುಗೆ ಕೊಟ್ಬಿಟ್ಟೆ ರೆಫರ್ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಇದಕ್ಕಿಂತ ಒಂದು ಇನ್ನೂ ಒಂದು ಹೆಚ್ಚುವರಿಯಾಗಿ ನಾವು ಮಾಡ್ತಾ ಇರೋದು, ಈಗ ಎಲ್ಲಿ ನಮ್ಮ ಆರೋಗ್ಯ ಕಾರ್ಯಕರ್ತರು ಇದ್ದಾರೆ, ಆಶಾ ಕಾರ್ಯಕರ್ತರು ಈ ಔಷಧಿಯನ್ನು ಕೊಡ್ತಾರೆ.
ಹ್ಮ್
ಎಲ್ಲಿ ನಮ್ಮ ಎ ಎನ್ ಎಮ್ಗಳಿದ್ದಾರೆ ಅಥವಾ ನಮ್ಮ ಕಾರ್ಯಕರ್ತರಿದ್ದಾರೆ, ಅವರು ಇವನ್ ಒಂದು ಇಂಜೆಕ್ಷನ್ ಕೊಡ್ತಕ್ಕಂತಹ ವ್ಯವಸ್ಥೆಯನ್ನು ಸಹಿತ ಮಾಡಿದ್ದೀವಿ ನಾವು.
ತರಬೇತಿಯನ್ನು ಕೊಟ್ಟಿದ್ದೀರಾ. ಹಾಂ
ಸೊ ಜೆಂಟಾಮೈಸಿನ್ ಅಂತಕ್ಕಂಥ ಒಂದು ಇಂಜೆಕ್ಷನ್ನು ಸಹಿತ ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದೀವಿ. ಸೊ ಅದು ಇಂಜೆಕ್ಷನ್ಸು ಅವ್ರು ಮಾತ್ರ ಕೊಡೋದಕ್ಕೆ, ಇಂಜೆಕ್ಷನ್ಸ್ ಯಾರಿಗೂ ಕೊಡೋದಕ್ಕಿಲ್ಲ. ಸೊ ಇವರು ನಮ್ಮಲ್ಲಿ ಏನು ಪಿ ಎಚ್ ಸಿ ಓಸ್ ಇದ್ದಾರೆ, ಸಿ ಎಚ್ ಓಸ್ ಇದ್ದಾರೆ, ಅವರೆಲ್ಲರೂ ಸಹಿತ ಉಪಕೇಂದ್ರ ಮಟ್ಟದಲ್ಲಿ ಇದು ಸಿಗತಕ್ಕಂತಹ ಒಂದು ಚಿಕಿತ್ಸೆ. ಆ ಉಪಕೇಂದ್ರಕ್ಕೆ ತೆಗೆದುಕೊಂಡು ಹೋದಾಗ ಮಗುವಿಗೆ ಇದರ ಅವಶ್ಯಕತೆ ಇದ್ರೆ ಅವರು ಆ ಇಂಜೆಕ್ಷನ್ ಕೊಟ್ಟು ಆಮೇಲೆ ಒಂದು ರೆಫರಲ್ ಕಾರ್ಡು ಕೊಡ್ತಾರೆ. ಆ ರೆಫರಲ್ ಕಾರ್ಡ್ನಲ್ಲಿ ಆ ಮಗುವಿಗೆ ಕೊಟ್ಟಂತಹ ಔಷಧಿಯ ಪ್ರಮಾಣ, ಯಾವ ಔಷಧಿ ಅಂತಕ್ಕಂಥದ್ದನ್ನು ಸಹಿತ ಕೊಟ್ಟು ತಾಯಂದಿರಿಗೆ ತಿಳಿಸಿ ಹೇಳಿ, ಈವನ್ ರೆಫರ್ ಮಾಡಬೇಕಂತ ಸಂದರ್ಭದಲ್ಲಿ, ಅಂದ್ರೆ ಎಲ್ಲಿ ಇವರಿಗೆ ಕೊಟ್ಟಿರ್ತಾರೆ ಅಥವಾ ಆ ಮನೆಯಿಂದ ಹಿಡ್ಕೊಂಡು ಆಸ್ಪತ್ರೆ ತಲುಪುವವರೆಗೆ ಆ ಮಧ್ಯದ ಹಂತದಲ್ಲೂ ಸಹಿತ ಮಗುವನ್ನ ಯಾವ ರೀತಿ ಆರೈಕೆ ಮಾಡಬೇಕು ಅಂತಕ್ಕಂಥ ವಿಚಾರಗಳನ್ನ ತಿಳಿಸಿ ಹೇಳಿ ಕಳಿಸ್ತಾರೆ. ಸೊ ಈವನ್ pneumonia ಗೆ ಅಥವಾ ಉಸಿರಾಟದ ತೊಂದರೆಗಳಿಗೆ ಚಿಕಿತ್ಸೆ ಆಸ್ಪತ್ರೆ ತಲುಪಿ ಆದ್ಮೇಲೆ ಪ್ರಾರಂಭ ಆಗೋದಿಲ್ಲ. ಚಿಹ್ನೆಗಳನ್ನ ಗುರುತಿಸಿದ ನಂತರದಲ್ಲಿ ಇಮಿಡಿಯೇಟ್ ಆಗಿ ಚಿಕಿತ್ಸಾ ಪ್ರಾರಂಭವಾಗ್ತಾ ಇದೆ. ಸೊ ಆ ಕಾರಣಕ್ಕಾಗಿ ಜನರು ಸಹಿತ ಇತ್ತೀಚೆಗೆ ಆರೋಗ್ಯದ ಬಗ್ಗೆ ಸುಮಾರಾಗಿ ಕಾಳಜಿ ತಗೊಳ್ತಾ ಇದ್ದಾರೆ. ಸೊ ಆ ಕಾರಣಕ್ಕಾಗಿ ಬರೋ ದಿನದಲ್ಲಿ ನಾವು pneumonia ದಿಂದ ಆಗತಕ್ಕಂಥ ಮರಣಗಳನ್ನು ಸಹಿತ ತಕ್ಕ ಮಟ್ಟಿಗೆ ತಡೆಗಟ್ಟಬಹುದು ಅಂತಕ್ಕಂಥ ಒಂದು ಆಶಾವಾದ ನಮಗಿದೆ.
pneumonia ತಡೆಗಟ್ಟೋದಕ್ಕೆ ಸಾಕಷ್ಟು ಕ್ರಮ ಇಲಾಖೆಯಿಂದ ತೆಗೆದುಕೊಳ್ತಾ ಇದ್ದೀರಾ. ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಇಬ್ಬರು ವೈದ್ಯರಿಗೂ ಧನ್ಯವಾದಗಳು. ನೇರ ಫೋನ್ ಇನ್ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ನಮಸ್ಕಾರ.
ಧನ್ಯವಾದಗಳು.
ನಮಸ್ಕಾರ, ಧನ್ಯವಾದ.
ಆರೋಗ್ಯಾಮೃತ ಸರಣಿ ಕಾರ್ಯಕ್ರಮ ಕೇಳಿದಿರಿ. ಭಾಗವಹಿಸಿದ್ದವರು ಡಾಕ್ಟರ್ ಬಸವರಾಜ್ ಬಿ ದಾಬಾಡೆ, ಉಪನಿರ್ದೇಶಕರು, ಮಕ್ಕಳ ಆರೋಗ್ಯ ವಿಭಾಗ ಹಾಗೂ ಡಾಕ್ಟರ್ ವನಿತಾ ಬಿ, ಸಮಾಲೋಚಕರು, ಮಕ್ಕಳ ಆರೋಗ್ಯ ವಿಭಾಗ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ಇವರೊಂದಿಗೆ ಎಂಎಸ್ ಅನುಪಮಾ, ಸಂಕಲನ ಚೈತ್ರಾ ಎನ್ಎಸ್. ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ.
ಇದು ನನ್ನ ಮಗನ ಧ್ವನಿ. ಯಾವಾಗ ಅಂದ್ರೆ ಅವನ ಹೊಟ್ಟೆ ತುಂಬಿದಾಗ. ಇದು ನನ್ನ ಮಗ ಆಟ ಆಡ್ಬೇಕಾದಾಗಿನ ಧ್ವನಿ. ಇದು ನನ್ನ ಮಗನ ಧ್ವನಿ. ಯಾವಾಗ ಅಂದ್ರೆ ಅವನ ಉಸಿರಾಟದಲ್ಲಿ ತೊಂದರೆ ಆದಾಗ. ಕೆಮ್ಮು, ನೆಗಡಿ, ತೀವ್ರ ಜ್ವರ, ಪಕ್ಕೆ ಸೆಳೆತ ಅಥವಾ ವೇಗವಾಗಿ ಉಸಿರಾಡ್ತಾ ಇದ್ರೆ ಇವು pneumonia ಲಕ್ಷಣ ಇರಬಹುದು. ಇದಕ್ಕೆ ಮನೆ ಔಷಧ ಅಲ್ವೇ ಅಲ್ಲ, ಹತ್ತಿರದ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನ ಸಂಪರ್ಕಿಸಬೇಕು.
ಪ್ರಕಟಣೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ.
ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashavani ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.